ಒಂದು ಜ್ವರ ಬರ್ತು ಅಂದ್ಬಿಟ್ಟು ಮಡಿಕೇರಿಗೆ ಕರ್ಕೊ ಹೋಗಿದ್ದು. ಮಡಿಕೇರಿಗೆ ಕರ್ಕೊಬಿಟ್ಟು ಇರ್ಬಾರ್ದು, ಬರೀ ಒಂದು ಇಂಜೆಕ್ಷನ್ ಕೊಟ್ಟಿದ್ದು ಅಷ್ಟೇ. ಅಲ್ಲಿ ಇಂಜೆಕ್ಷನ್ ಕೊಟ್ಟಾಗ ಚೆನ್ನಾಗಿ ಇದ್ದತ್ತೆ. ಮನೆಗೆ ಬರ್ಬೇಕಾದ್ರೆ ಎರಡು ಕಾಲು ಸೋಲಾಗೋಗುತ್ತೆ. ಜೀವನದಲ್ಲಿ ಇರ್ಬೇಕು ಹೋಗ್ಬೇಕಂದ್ರೆ ದುಡ್ದು ತಿನ್ನಬೇಕು. ದೇವರು ದುಡಿಯೋ ಶಕ್ತಿ ಕೊಟ್ಟಿದ್ದಾರೆ. ಈಗ handicap, ಎರಡು ಕಾಲು ಇಲ್ಲ. ಇಪ್ಪತ್ತು ವರ್ಷದಿಂದ ಗಾಡಿ ಓಡಿಸ್ತಾಯಿದ್ದೀರಿ. ಗಾಡಿ ಓಡಿಸಿ ಹೆಂಡ್ತಿ ಮ ಎರಡು ಮಕ್ಕಳವೆ. ಹೆಂಡ್ತಿಗೆ ಮಾತು ಬರೋಕ್ಕಿಲ್ಲ, ತಂದೆ ತಾಯಿಗೆ ವಯಸ್ಸಾಗಿದೆ. ಬೆಳಿಗ್ಗೆ ಗಾಡಿ ತಗೊಂಡ್ರೆ ಒಂದು ಐನೂರು ಆರುನೂರು ಉಳಿಸ್ಕೊಂಬರ್ತೀನಿ.
ಎಲ್ರಿಗೂ ನಮಸ್ಕಾರ. ಸಾಮಾನ್ಯವಾಗಿ ಜನರು ಹೇಳ್ತಾ ಇರ್ತಾರೆ, ನಮ್ಮಪ್ಪ ನಮ್ಮಮ್ಮನೇ ಆಗಿರ್ಬೋದು, ಯಾರ ಫ್ರೆಂಡ್ಸ್ ಅದೇ ನಿನ್ನ ಕಾಲ ಮೇಲೆ ನೀನು ನಿಂತ್ಕೋ ಅಂತ. ಆಗ ತಮಾಷೆ ಮಾಡ್ತೀವಿ, ಏನು ನನ್ನ ಕಾಲ ಮೇಲೆ ನಿಂತ್ಕೊಳ್ಳೋದ್ರೆ ನಿನ್ನ ಕಾಲ ಮೇಲೆ ನಿಂತಿದ್ದೀವ, ಬೇರೆಯವ್ರ ಕಾಲ ಮೇಲೆ ನಿಂತಿದ್ದೀವ ಅಂತ. ಆದರೆ ಅದು ಎಷ್ಟು ಸತ್ಯ ಅನ್ನೋದು ಇವತ್ತು ಒಬ್ಬರನ್ನ ನಾನು ಇಂಟರ್ವ್ಯೂ ಮಾಡ್ತಾಯಿದ್ದೀನಿ, ಅವರಿಂದ ನಮ್ಗೆ ಗೊತ್ತಾಗುತ್ತೆ. ಇರೋಂಥ ಸಮಾಜ ವ್ಯವಸ್ಥೆ ನಡುವೆ ಕಳ್ತನ, ಸುಲಿಗೆ, ದರೋಡೆ ಈ ಥರದವೇ ಹೆಚ್ಚಾಗ್ತಿದ್ದಾವೆ. ದಷ್ಟಪುಷ್ಟವಾಗಿದ್ರದ್ದು ದುಡ್ದು ತಿನ್ನೋಕ್ಕೆ ಅವ್ರಿಗೆ ಮನಸ್ಸಿರೋದಿಲ್ಲ. ಆದರೆ ಇವತ್ತು ನಮ್ಮ ಜೊತೆ ಇರೋಂಥ ವ್ಯಕ್ತಿ ಮಹಾನ್ ಸಾಧಕರು ಅಂತಲೇ ಹೇಳ್ಬೋದು. ಅವ್ರಿಗೆ ಎರಡೂ ಕಾಲಿಲ್ಲ, ಆದರೂ ಅವ್ರ ಕಾಲ ಮೇಲೆ ನಿಂತಿದ್ದಾರೆ. ಕಾಲ ಮೇಲೆ ನಿಲ್ಲೋದು ಅಂದರೆ ನಮ್ಮ ಮಹಾದೇವಣ್ಣ ಅವ್ರ ಥರನೇ. ಬನ್ನಿ ಇವತ್ತು ಅವ್ರನ್ನ ನಾವು ಮಾತಾಡ್ಸೋಣ. ಮಹಾದೇವಣ್ಣ ನಮಸ್ತೆ ನಿಮಗೆ.
ಹಾಂ, ನಮಸ್ಕಾರ ಹೇಳಿ.
ಹ್ಞೂ, ಇವಾಗ ನಿಮಗೆ ಎರಡು ಕಾಲಿಲ್ಲ, ಅದು ಹೇಗಾಯಿತು?
ಹ್ಞೂ
ಹುಟ್ಟಿದಾಗಲೇ ಹೀಗಾಯ್ತಾ ಏನು ಅನ್ನೋದು?
ಇಲ್ಲ ಮೇಡಮ್, ಅದು ಹುಟ್ಟಿ ಐದು ವರ್ಷ ಗಂಟೆ ಚೆನ್ನಾಗಿದ್ದೆ. ಐದು ವರ್ಷದ ಮೇಲೆ ಏನಾಯಿತು ಅಂತಂದರೆ, ಒಂದು ಜ್ವರ ಬರ್ತು ಅಂದ್ಬಿಟ್ಟು ಮಡಿಕೇರಿಗೆ ಕರ್ಕೊ ಹೋಗಿದ್ದು. ಮಡಿಕೇರಿಗೆ ಕರ್ಕೊಬಿಟ್ಟು ಇರ್ಬಾರ್ದು, ಬರೀ ಒಂದು ಇಂಜೆಕ್ಷನ್ ಕೊಟ್ಟಿದ್ದು ಅಷ್ಟೇ. ಅಲ್ಲಿ ಇಂಜೆಕ್ಷನ್ ಕೊಟ್ಟಾಗ ಚೆನ್ನಾಗಿ ಇದ್ದತ್ತೆ. ಮನೆಗೆ ಬರ್ಬೇಕಾದ್ರೆ ಎರಡು ಕಾಲು ಸೋಲಾಗೋಗುತ್ತೆ.
ಹಾಸ್ಪಿಟ್ಲಿಂದ ಬರುವಾಗಲೇ
ಬಂದು ಮನೆಗೆ ಬಂದು ಮಾರೇ ಬೆಳಗ್ರೊಳಗೆ ಎರಡು ಕಾಲು ಸೋಲಾಗಿರುತ್ತೆ ಅಂತ ನಮ್ಮ ತಂದೆ ತಾಯಿ ಹೇಳಿದ್ರು. ನಮಗೆ ಗೊತ್ತಿಲ್ಲ, ನಮ್ಮ ತಂದೆ ತಾಯಿ ಹೇಳಿದ್ರು ಈ ಥರ ಆಯಿತು ಅಂತ. ಅವರು ಪುನಃ ಕರ್ಕೊಂಡು ಹೋಗಿ ಮಾಡೋಕ್ಕೆ ಅವ್ರಿಗೆ ದುಡ್ಡು ಕಾಸು ಇತ್ತಿಲ್ಲ, ಹೋಗಿಲ್ಲ. ಏನೋ ಅವನ ಜೀವನ ಹಿಂಗೆ ಇರ್ಬಿಟ್ಟು ಸುಬ್ರಾದರು. ಅವ್ರಿಗೂ ಬದಲು ಏತ್ರೆ ಇತ್ತು. ಅವಾಗ ನಮ್ಮ ಮಗ ಹಿಂಗೆ ಆಗ್ಬಿಟ್ನಲ್ಲ, ಏನು ಮಾಡೋದು ಹಂಗೆ ಅಂತ ಅವ್ರಿಗೆ ಏತ್ರೆ ಇತ್ತು. ಅಂದ್ರೆ ಈಗ ಅವ್ರು ಖುಷಿ ಪಡ್ತಾರೆ.
ತನ್ನ ಮೇಲೆ ಕಾಲ್ ಮೇಲೆ ನಿಂತು.
ಹಾಂ, ಅವರು ಭಾರಿ ಖುಷಿ ಪಡ್ತಾರೆ. ಈಗ ನೋಡಿ, ನಮ್ಮ ತಂದೆ ತಾಯಿಗೆ ಎರಡು ಜನಕ್ಕೂ ವಯಸ್ಸಾಗಿದೆ. ವಯಸ್ಸಾದ್ರೂ ನಮ್ಮನ್ನ ನೋಡ್ಕೊಂಡು ಚೆನ್ನಾಗಿ ಹೋಯ್ತಾ ಇದ್ದೀನಿ, ಅದು ಗಾಡಿ ತಗೋ ಹೋಯ್ತಾರೆ, ಓಡಿಸ್ಕೊಂಡು ಮಾಡ್ಕೊಂಡು ಜೀವನ ಮಾಡ್ತಾರೆ ಬಿಟ್ಟು ಅವ್ರಿಗೆ ಭಾರಿ ಖುಷಿಯಾಗಿದೆ ಈಗ.
ಚಿಕ್ಕ ಸ್ಕೂಲ್ಗೆಲ್ಲ ಹೋಗ್ಲಿಲ್ಲ ನೀವು?
ಇಲ್ಲ ಸ್ಕೂಲ್ಗೆಲ್ಲ ಹೋಗಕ್ಕೆ ಅಂದ್ರೆ ನಮಗೆ ಇಲ್ಲಿಂದ ಈ ಸ್ಕೂಲು ಸುಮಾರು ದೂರ ಇದೆ. ಅಂದರೆ ಆಗ ನನ್ನ ಹತ್ರ ಗಾಡಿ ಹತ್ರ ಗಾಡಿಗಳು ಗಿಡಿಗಳು ಏನೂ ಇತ್ತಿಲ್ಲ. ಒಂದು ಬೇರೆ ಗಾಡಿ ಮಾಡ್ಕೊಂಡಿದ್ದೆ, ಬೇರೆ ಗಾಡಿ ಮೇಲೆ ತಿರ್ಕೊಂಡು ಮಾಡ್ಕೊಂಡಿದ್ದೆ. ಅದರಿಂದ ಈ ಸ್ಕೂಲಿಗೆ ಹೋಗೋಕೆ ಆಗಲಿಲ್ಲ ಆಗ ನನಗೆ.
ಏನು ಮಾಡ್ತಿದ್ರಿ ಚಿಕ್ಕದ್ರಿಂದ?
ಚಿಕ್ಕದ್ರಿಂದ ಅಂದರೆ ಏನು ಮಾಡ್ತಿದ್ದಿಲ್ಲ, ಅದು ಸಣ್ಣ ಪುಟ್ಟ ಕೆಲಸಗಳು ಅಂದರೆ ಆಗದಿಂದ ನಾನು ಕೆಲಸನೇ ಮಾಡಿರೋದು. ಇಲ್ಲಿಗಂಟು ಇಲ್ಲಿಗಂಟು ಆಗಿ ನಾನು ಒಬ್ಬರದ್ದು ಹೋಗಿ ಒಂದು ಕೈ ಚಾಚಿ ಒಂದು ರೂಪಾಯಿ ಬೇಡಿಲ್ಲ ನಾನು. ಇಲ್ಲಿಗಂಟು ಒಂದು ರೂಪಾಯಿ ಯಾರ ಹೋಗಿ ಕೈ ಚಾಚಿ ಬೇಡಿಲ್ಲ. ಆಗ್ಲಿಂದ ಸಣ್ಣ ಚಿಕ್ಕರಿಂದ ದುಡಿಮೆನೆ. ಈ ಇಡ್ಕೆ ಎಲ್ಲ ಕುಯ್ಯಕ್ಕೆ ಹೋಯ್ತಿದೆ, ಆಮೇಲೆ ಏನಾದ್ರು ಕೆಲಸ ಇದ್ದರೆ ಕೆಲಸಗಳು ಹೋಯ್ತಿದೆ. ಯಾರಾರ ಈ ಹೊಗೆ ಸೊಪ್ಪೆಲ್ಲ ಉಂಟು ನೋಡಿ, ಹೊಗೆ ಸೊಪ್ಪು ಕಟ್ಟೋಕ್ಕೆಲ್ಲ ಕರಿತಾರಲ್ಲ, ಅದಕ್ಕೆಲ್ಲ ಕೆಲಸಕ್ಕೆಲ್ಲ ಹೋಯ್ತಿದೆ. ನಮಗೆ ಒಂದು ಹದಿನಾರು ವರ್ಷ ಹದಿನೇಳು ವರ್ಷ ಆಗಂಟ ಮಾತ್ರ ನಮ್ಮ ತಂದೆ ತಾಯಿ ನೋಡ್ಕೊಂಡ್ರು ಕೂಲಿ ಮಾಡಿ. ಆಮೇಲೆ ನಮಗೆ ಸ್ವಲ್ಪ ಬುದ್ಧಿ ಬಂತು ಅಂದಮೇಲೆ ನಾವು ಅಲ್ಲಿ ಕೂಲಿ ಮಾಡಿ ಸಾಕೊಂಡು ಮಾಡ್ಕೊಂಡು ಅವ್ರು ನೋಡ್ಕೊಂಡೆ. ಅಂದರೆ ಈಗ ನಮಗೆ ಖುಷಿ ಆಯ್ತಿದೆ. ಯಾಕೆ ಖುಷಿ ಆಯ್ತಿದೆ ಅಂದರೆ, ದೇವರು ನೋಡಿ ಒಂದು ಕಿತ್ಕೊಂಡ್ರೆ ಒಂದು ಕೊಡ್ತಾನಂತೆ, ಒಂದು ಕಿತ್ಕೊಂಡ್ರೆ ಒಂದು ಕೊಡ್ತಾನಂತೆ ದೇವರು. ಹಂಗೆ ನಮಗೆ ಕಾಲು ಕಿತ್ಕೊಂಡ್ರೂ ದುಡಿಯೋ ಶಕ್ತಿ ಕೊಟ್ಟಿದ್ದಾನೆ, ಬುದ್ಧಿ ಕೊಟ್ಟಿದ್ದಾನೆ. ಅಷ್ಟು ಬುದ್ಧಿ ಕೊಟ್ಟಿದ್ದಾನೆ, ಶಕ್ತಿ ಕೊಟ್ಟಿದ್ದಾರೆ. ಇಷ್ಟು ದುಡ್ಕೊಂಡು ಮಾಡ್ಕೊಂಡು ಜನ ಈ ಪ್ರತಿಯೊಬ್ಬ ಮನುಷ್ಯನೂ ಕೊಟ್ಟಿರ್ತಾನೆ, ಬುದ್ಧಿನೂ ಕೊಟ್ಟಿರ್ತಾನೆ, ಶಕ್ತಿನೂ ಕೊಟ್ಟಿರ್ತಾನೆ. ಪ್ರತಿಯೊಂದು ಮನುಷ್ಯನಲ್ಲಿ ಇರ್ತದೆ ಅದು. ಯಾವ ಇದ್ದರೆ ಅದನ್ನ ನಾವು ಆ ಶಕ್ತಿನ ನಾವು ಉಪಯೋಗಿಸ್ಕೋಬೇಕು. ಅದು ಬಿಟ್ಬಿಟ್ಟು ಈಗ ನಾವು ಈಗ ಎರಡು ಕಾಲಿಲ್ಲ, ಈಗ ನಾವೆಲ್ಲರೂ ಹೋಗಿ ಕೂತ್ಕೊಂಡು ಭಿಕ್ಷೆ ಬೇಡ ದುಡ್ಡು ಕೊಟ್ಟೆ ಕೊಡ್ತಾರೆ ಜನ. ಈ ದುಡಿಮೆಗಿಂತ ಅದರಲ್ಲಿ ದುಡಿಮೆ ಜಾಸ್ತಿ ಆಗುತ್ತೆ ಅಂದರೆ ಅದು ಬೇಡ ನಮಗೆ, ಆ ಕೆಲಸ ಮಾಡೋಕೆ ಹೋಗ್ಬಾರ್ದು. ನಾವೀಗ ದುಡ್ಡು ತಿಂತೀವಲ್ಲ ಅದೇ ಸ್ವಾಭಾವಿಕ. ನಾವು ದುಡ್ಡು ತಿಂತೀವಲ್ಲ ಅದು ಭಾರಿ ಒಳ್ಳೆಯದು. ಅಲ್ಲಿ ಇಲ್ಲಿ ಬೇಡ್ಕೊಂಡು ತಿನ್ನೋದು ಸರಿಯಾಗಿ. ಇವತ್ತು ಈಗ ಇವತ್ತು ನೀವು ಕೊಡ್ತೀರಿ, ಪುನಃ ನಾಳೆ ಏನಂತೀರಿ, ಏ ದಿನ ಇವ್ನು ಇಲ್ಲೇ ಕೂತಾನಲ್ಲ ದಿನ ಕೊಡ್ಬೇಕಂತ ನಿಮ್ಗೆ ಬೇಜಾರಾಯ್ತದೆ. ಆ ಕೆಲಸಗಳು ಬೇಡ. ಈಗ ನಾವು ದುಡ್ಡು ತಿಂತಾ ಇದ್ದೀವಿ, ಇವತ್ತು ನೀವು ನಮ್ಮ ಗಾಡೀಲಿ ಬಂದರೆ ನಾಳೆಗೂ ನಮ್ಮ ಗಾಡೀಲೇ ಬರ್ತೀರಿ ನೀವು. ಯಾಕೆ ಹಂಗಾಗಕ್ಕಲ್ಲ, ಓ ಪಾಪ ಇವ್ನು ಇವನ ಗಾಡೀಲೇ ಹೋಗೋಣ, ಇವನಿಗೆ ಕೊಡೋಣ ದುಡ್ಡು ಅಂತ ನಿಮಗೆ ಖುಷಿ ಆಯ್ತದೆ. ಅದರಿಂದಾಗಿ ಈ ಥರ ಮಾಡಿದ್ರೆ ಒಳ್ಳೆಯದು. ಜನಗಳು ಬ್ಯಾಡ ಕೆಲಸ ಎಲ್ಲ ಮಾಡೋಕೆ ಹೋಗ್ತಾರೆ. ನಾನು ಎಷ್ಟೋ ಜನ ನೋಡಿದ್ದೀನಿ, ಸ್ವಲ್ಪ ಕೈ ಕಾಲ ಐಬಿರು ಸಾಕು, ಕಾಲ ಐಬಿರು ಕೆಲಸ ಮಾಡೋಕ್ಕಾಗಲ್ವಾ, ಸ್ವಲ್ಪ ಕೈ ಇಬ್ಬಿರು ಸಾಕು ಅವನು ಒಂದು ಕೆಲಸ ಮಾಡೋಕ್ಕಾಗಲ್ವಾ. ಒಂದು ದನ ಮೇಯ್ಸ್ಕೊಂಬಂದ್ರೆ ಯಾರಾದ್ರು ಒಂದು ಐನೂರು ರೂಪಾಯಿ ಕೊಟ್ಟೆ ಕೊಡ್ತಾರೆ, ಒಳ್ಳೆ ಮುನ್ನೂರು ರೂಪಾಯಿ ಕೊಡ್ತಾರೆ, ಊಟ ಕೊಟ್ಟೆ ಒಂದು ಇನ್ನೂರು ಮೂರು ರೂಪಾಯಿ ಒಂದು ದನ ಮೇಯ್ಸೋಕ್ಕಾಗೋದಿಲ್ವಾ?
ಮಾಡ್ಬೋದು.
ಒಂದು ದನ ಮೇಯ್ಸ್ಕೊಬರ್ಬತ್ತಾನೆ ಹೋಗಿ, ಅದ್ಯಾಕೆ ಹೋಗಿ ಬ್ಯಾಡದಕ್ಕೆ ಭಿಕ್ಷೆ ಬಿಡೋದು, ಅಲ್ಲೋ ಕಳ್ತನ ಮಾಡೋದು, ಇಲ್ಲೋ ಕಳ್ತನ ಮಾಡೋದು, ಎಲ್ಲ ಬ್ಯಾಡದ ಕೆಲಸಗಳು ಯಾಕೆ? ಈಗ ನೋಡಿ ನೀವು ನೋಡ್ದಂಗೆ ಎಷ್ಟು ಕಳ್ತನಗಳು ಆಯ್ತಾವೆ, ಎಷ್ಟೆಷ್ಟು ಏನೇನು ಆಗೋಯ್ತಾ ಕತೆಗಳು, ಅದೆಲ್ಲ ಯಾಕೆ ಈ ಥರ ಮಾಡೋಕೆ ಜನಗಳು ಅಂತ ನನಗೂ ಗೊತ್ತಾಯ್ತಲ್ಲ. ಒಟ್ಟಲ್ಲಿ ನಮ್ಮ ನಮ್ಮ ಥರನೇ ಇದ್ಬಿಟ್ರೆ ಯಾವ ಇದು ಇರೋದಿಲ್ಲ, ಯಾವ ಟೆನ್ಷನ್ ಇರೋದಿಲ್ಲ, ಏನೂ ಇರೋದಿಲ್ಲ. ಜನಗಳು ಅದನ್ನ ಉಪಯೋಗಿಸ್ಕೊಳ್ಳೋಕ್ಕಿಲ್ಲ. ಸುಮ್ಮನೆ ಇನ್ನೊಬ್ರಿಗೆ ಸೀಸೆ ಹಿಂಸೆ ಕೊಡೋಕೆ ಹೋಗೋದು, ಯಾರು ಮನೆಗೆ ಹೋಗಿ ನುಗ್ಗಿ ಕಳ್ತನ ಮಾಡೋದು, ಅವ್ರು ಅವ್ರು ಕಷ್ಟಪಟ್ಟು ದುಡ್ದು ಮಡಗಿರ್ತಾರೆ, ಅದನ್ನು ಕದ್ಕೊ ಹೋಗೋದು, ಅವ್ರಿಗೆ ಎಷ್ಟು ಕಷ್ಟ ಆಗುತ್ತೆ. ಅದೆಲ್ಲ ಜನಗಳು ಮಾಡೋಕೆ ಹೋಗ್ಬಾರ್ದು ಅಂತ ನಮ್ಮ ಉದ್ದೇಶ, ನಮ್ಮ ಮಾತಷ್ಟೇ.
ನಾನು ಎಷ್ಟೋ ಜ್ಞಾನ ಮಾಡ್ತೀನಿ. ಏನು ಜ್ಞಾನ ಮಾಡ್ತೀನಿ ಅಂದರೆ, ದೇವರು ನನಗೂ ಕಾಲು ಕೊಟ್ಟಿದ್ರೆ, ಈಗ ನಾವು ನೋಡಿ ಒಂದು ದೇವಸ್ಥಾನಗಳಿಗೆ ಅಲ್ಲಿಗೆ ಇಲ್ಲಿಗೆ ನಮಗೆ ಸುತ್ತಾಡೋಕ್ಕಾಗೋದಿಲ್ಲ. ಇಳಿದು ನಮಗೆ ಒಳಗಡೆಗೆ ದೇವಸ್ಥಾನ ಒಳಗಡೆ ಓಕೆ ಮಾಡೋಕ್ಕೆ ನಮ್ಗೆ ಆಗೋದಿಲ್ಲ. ಅಂದರೆ ನಮ್ಗೆ ಏನು ದೇವರು ಅಂತಂದರೆ, ನಮಗೆ ದೇವರು ಆ ಶಕ್ತಿ ಕೊಟ್ಟಿಲ್ದ ಹೋದ್ರೆ ದೇವರು ನಮಗೆ ದೇವಸ್ಥಾನಕ್ಕೆ ಹೋಗ್ತೀವಿ, ಪೂಜೆ ಮಾಡ್ಕೋತೀವಿ, ಬರ್ತೀವಿ. ಅಂದರೆ ನಾವು ದೇವರು ನಮ್ಗೆ ಈ ಥರ ಮಾಡಿದ್ನಲ್ಲ ಅಂದ್ಬಿಟ್ಟು ನಾವು ದೇವ್ರನ್ನ ಬೈಯೋಕೆ ಹೋಗೋದಲ್ಲ. ದೇವರು ಏನಂತಂದರೆ ಈ ಥರ ಮಾಡಿದ್ರೆ ದುಡ್ಕೊಂಡು ತಿನ್ನೋ ಶಕ್ತಿ ಕೊಟ್ಟಿದ್ದಾನೆ, ಅದರಿಂದ ದುಡ್ಕೊಂಡು ತಿನ್ನಬೇಕು. ಈಗ ಎಷ್ಟೋ ಜನ ನಮ್ಮ ನಾವು ನೋಡ್ದಂಗೆ ಕಾಲಿದ್ದೋರು ಕೈ ಇದ್ದವರು ಚೆನ್ನಾಗೇ ಇರ್ತಾರೆ, ಅವರು ದುಡಿಮೆ ಹೋಗಲ್ಲ. ಯಾಕೆ ಇಲ್ಲ ಹೋಗಿಲ್ವ, ಹೇ ಕೆಲಸನೇ ಇಲ್ಲ ಅಂತಾರೆ. ಮಾಡಿದ್ರೆ ಕೆಲಸ ಉಂಟು, ದುಡಿಮೆ ಉಂಟು, ಎಲ್ಲ ಉಂಟು. ಈಗ ನಾನು ನೋಡಿ, ತಂದೆ ತಾಯಿ ವಯಸ್ಸಾಗಿದೆ, ಅವ್ರನ್ನ ಸಾಕೊಂಡು ಮಾಡ್ಕೊಂಡು ಹೆಂಗೆ ಜೀವನ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಆ ಥರ ಜೀವನ ಮಾಡ್ಕೊಂಡ್ರೆ ಜೀವನ ಒಳ್ಳೇದು ಅಂತ ಹೇಳೋದಷ್ಟೇ. ನಾನು ಇಪ್ಪತ್ತು ವರ್ಷದಿಂದ ಗಾಡಿ ಓಡಿಸ್ತಾ ಇದ್ದೀನಿ. ಇನ್ನು ಮುಂದಕ್ಕೂ ನಮ್ಮ ಜೀವನ ಇರೋಗಂಟು ನಮ್ಮ ಗಾಡಿನೇ ಓಡಿಸೋದು, ಗಾಡಿನೇ ಓಡಿಸೋ ನಮ್ಮ ಜೀವನ ಮಾಡ್ಕೊಂಡು ಹೋಗ್ತೀವಿ. ಅಂದರೆ ಜನಗಳಿಗೆ ಏನು ಅರ್ಥ ಮಾಡ್ಕೋಬೇಕಂದ್ರೆ, ನೋಡು ಅವ್ನು ಅಂಗವಿಕಲ ಆಗಿ ಜೀವನ ಮಾಡ್ಕೊಂಡು ಹೋಗ್ತಾ ಇದ್ದಾನೆ. ನಾವು ಕೈ ಕಾಲು ಚೆನ್ನಾಗಿದ್ದು ಅಲ್ಲಿ ಹೋಗಿ ಆ ಕೆಲಸ ಮಾಡೋದು, ಇಲ್ಲಿ ಹೋಗಿ ಈ ಕೆಲಸ ಮಾಡೋದು, ಸಿಗಾಕೊಳ್ಳೋದು, ಸ್ಟೇಷನ್ಗೆ ಹೋಗೋದು, ಕೋರ್ಟ್ಗೆ ಹೋಗೋದು, ಇದೆಲ್ಲ ಬ್ಯಾಡದ ಕೆಲಸ ಮಾಡ್ತಾಯಿದ್ದಾರೆ. ಅದೆಲ್ಲ ದಯವಿಟ್ಟು ಯಾರು ಮಾಡೋಕ್ಕೆ ಹೋಗಬೇಡಿ. ನಮ್ಮಂಗೆ ದುಡ್ದು ತಿನ್ನಿ. ಕೂಲಿ ಮಾಡೋಕೆ ಹೋಗಿ ಐನೂರು ರೂಪಾಯಿ ಕೂಲಿ ಕೊಡ್ತಾರೆ, ಬೇರೆ ಕೆಲಸ ಮಾಡಿ. ಕೈ ಕಾಲು ಚೆನ್ನಾಗಿದೆ ಅಲ್ಲ, ಏನಾದ್ರು ಕೆಲಸ ಮಾಡಿ ದುಡ್ಡು ಸಿಕ್ಕತ್ತೆ. ಒಂಥರ ಏನಾದ್ರು ಒಂದು ಕೆಲಸ ಮಾಡಿ. ನೀವು ಗಾಡಿನೇ ಓಡಿಸ್ಬೇಡ ಅಂತಲ್ಲ, ಏನು ಬೇಕಾದ್ರೂ ಮಾಡ್ಬೋದು. ಮಾಡಿ ದುಡ್ಡು ತಿನ್ನೋ ಅಷ್ಟು ದೇವರು ಶಕ್ತಿ ಕೊಟ್ಟಿದ್ದಾನೆ, ಅದನ್ನು ದುಡ್ದು ತಿನ್ನಬೇಕಂತ ಹೇಳ್ಬೇಕಂತ ನಮ್ಮದೊಂದು ಉದ್ದೇಶ ಅಷ್ಟೇ. ಈಗ ನಮ್ಮ ಇಡೀ ಕುಶಾಲನಗರದಲ್ಲೆಲ್ಲ ಗೊತ್ತು, ನಾನು ಗಾಡಿ ಓಡಿಸೋದೆಲ್ಲ ಗೊತ್ತು, ಎಲ್ಲ ಕಡೆ ಗೊತ್ತಿಲ್ಲ. ಇಡೀ ಕುಶಾಲನಗರದಲ್ಲಿ ನೋಡ್ರಲ್ಲೇ ಹೇಳ್ತಾರೆ, ಅಪ್ಪ ನೀನು ದುಡ್ದು ತಿಂತಾ ಇದ್ದಿ, ನಮ್ಮ ಮನೆ ಜನ ನೋಡಿ ಸೋಂಬೇರಿಗಳು ಸುಮ್ಮನೆ ಮನೇಲಿ ಮಲಗಿದ್ದಾರೆ, ಏನು ಕೆಲಸ ಇಲ್ಲ ಅಂತಾರೆ. ಈಗ ಓದಿದ್ದಾರೆ, ಕೆಲಸ ಇಲ್ಲ, ಮನೆ ಮಲಗಿದ್ದಾರೆ, ಏನೋ ನಿನ್ನ ಕಾಲಿಲ್ದನ್ನ ದುಡ್ದು ತಿಂತಾ ಇದ್ದಾರೆ, ಅವ್ರು ಏನೆಲ್ಲ ಮಾಡ್ಬೋದಲ್ಲಪ್ಪ ಅಂತ ಸುಮಾರು ಜನ ಹೇಳ್ತಾರೆ ನಮಗೆ, ಆಯಿತಾ. ಅದು ಕೇಳಿ ಅವರು ಹೇಳ್ತೀನಿ, ಅಮ್ಮ ಹೇಳಿ ಹೇಳ್ಬಿಟ್ಟು ಅವ್ರಿಗೆ ಹೇಳಿದ್ರೆ ಅವ್ರಿಗೆ ಅರ್ಥ ಆಯ್ತು ಅಂದ್ಬಿಟ್ಟು ಸುಮಾರು ಜನ ಹೇಳಿ ಕಳಿಸಿದ್ದೀನಿ ನಾನು. ಅದರಿಂದ ನಮಗೆ ಆಟೋ ಅನುಕೂಲ, ನಮಗೆ ನಮಗೆ ಇದ್ರಲ್ಲಿ ಅನುಕೂಲ. ಹಿಂದಕ್ಕೆ ಹೋಗ್ಬೋದು, ಮುಂದಕ್ಕೆ ಹೋಗ್ಬೋದು, ಎಲ್ಲ ಕಡೆಗೆ ಹೋಗ್ಬೋದು, ಹತ್ಬೋದು, ಇಳಿಬೋದು, ದುಡಿಮೆ ಮಾಡ್ಬೋದು, ಎಲ್ಲ ಮಾಡ್ಬೋದು, ಏನು ತೊಂದರೆ ಇಲ್ಲ. ಆಟೋದಲ್ಲೆಲ್ಲ ಅನುಕೂಲ ಉಂಟು ಇದರಲ್ಲಿ. ಅಂದರೆ ದೇವರು ಇದಕ್ಕೋಸ್ಕರ ನಮಗೆ ಅನುಕೂಲ ಆಗಿ ಮಾಡಿ ಇದು ನಮ್ಗೆ ಬಿಟ್ಟಿರೋದು. ಅಂದರೆ ಇಲ್ಲಿಗಂಟುವೆ ನಾನು ಎಷ್ಟೋ ಕುಶಾಲನಗರದಲ್ಲಿ ಓಡಿಸ್ತೀನಿ, ಇಲ್ಲಿಗಂಟು ಒಂದು ಪಿನ್ ಪಾಯಿಂಟು ಮಾಧವ ಹೆಂಗೆ ಮಾಡೋದಂತೆ, ಹಂಗೆ ಮಾಡ್ದಂತೆ ಅಂದ್ಬಿಟ್ಟು ಇಲ್ಲಿಗಂಟು ಒಂದು ಕೆಟ್ಟ ಹೆಸ್ರು ಯಾರೂ ತಗೊಂಡಿಲ್ಲ ನಾನು. ಎಷ್ಟೋ ಜನ ಹೋಗ್ಬಿಟ್ಟು ಹಣ ದುಡ್ಡೆಲ್ಲ ಕಣ, ಒಂದು ಇಪ್ಪತ್ತು ರೂಪಾಯಿ ನಾಳೆ ಕೊಡ್ತೀನಿ ಅಂತಾರೆ, ಆಯ್ತು ಕೊಡೋಕೆ ಅಂದ್ಬಿಟ್ಟು ಕಳಿಸ್ತೀನಿ. ಚೊರೆ ಪೊರೆ ಮಾಡೋಕೆ ಹೋಗೋದಿಲ್ಲ. ಇರೋ ಮನ್ಸಂತ ಒಂದೇ ಸಮ ದುಡ್ಡು ಇರೋದಿಲ್ಲ.
ಹೌದು.
ಹಾಂ
ಇಲ್ಲ ಅಣ್ಣ, ನಿಮ್ಮಂಥವ್ರ ಬಾಯಲ್ಲಿ ಮಾತು ಕೇಳೋ ಖುಷಿ ಅನ್ಸುತ್ತೆ.
ಹಾಂ ಹಾಂ ಅಮ್ಮ, ಒಂದು ದಿನ ಏನಾಯಿತು ಅಂದರೆ, ಒಂದು ಹನ್ನೆರಡು ಗಂಟೆಲಿ ಒಬ್ರು ಫೋನ್ ಮಾಡಿದ್ರು. ಫೋನ್ ಮಾಡಿಬಿಟ್ಟು ಅಣ್ಣ ಹಿಂಗೆ ಹಾಸ್ಪಿಟ್ಲ್ಗೆ ಹೋಗಿ ಎಮರ್ಜೆನ್ಸಿ ಅಂದ್ಬಿಟ್ಟು ರಾತ್ರಿ ಹನ್ನೆರಡು ಗಂಟೆಲಿ ಫೋನ್ ಮಾಡಿಬಿಟ್ಟು ಹಾಸ್ಪಿಟ್ಲ್ಗೆ ಹೋಗಿ ಎಮರ್ಜೆನ್ಸಿ ಅಂದ್ಬಿಟ್ಟು ನನಗೆ ಫೋನ್ ಮಾಡಿದ್ರು.
ರಾತ್ರಿ ಹನ್ನೆರಡು ಗಂಟೆಲಿ.
ಕರ್ಕೋದ್ರೆ ಅವತ್ತು ಹಾಸ್ಪಿಟ್ಲ್ ಸಹ ದುಡ್ಡಿಲ್ಲ, ಅವತ್ತು ಬಾಡಿಗೆ ಕೊಡೋಕೆ ದುಡ್ಡಿಲ್ಲ, ಹಾಸ್ಪಿಟ್ಲ್ ದುಡ್ಡಿಲ್ಲ. ನಾನು ಹಾಸ್ಪಿಟ್ಲಿಗೆ ಕೊಟ್ಟು ಕರ್ಕೊಂಬಂದು ಇಟ್ಟು ಮನೆಗೆ ಬಿಟ್ಟೆ. ಅವ್ರು ಎರಡು ದಿನ ಬಿಟ್ಟು ನಂಗೆ ವಾಪಸ್ ತಂದು ಕೊಟ್ಟರು. ಹಾಂ, ಈ ಥರ ಸಹಾಯ ಮಾಡಬೇಕು, ಬಸ್ ಆದ್ಮೇಲೆ ಮಾಡಬೇಕು.
ನಮ್ಮಲ್ಲೇ ಅಮ್ಮ ಒಳ್ಳೆ ಮನಸ್ಸಿದೆ ನಮಗೆ ನೋಡಿ, ಇದ್ದವರಿಗೆ ಇದು ಒಳಗೆ ಹೋಗ್ಬಾರ್ದು, ಒಳ್ಳೆ ಬಸ್ ಇರ್ಬೇಕಷ್ಟೇ ಬಸ್ಸರಿಗೆ. ನನಗೆ ಅಂದರೆ ಮೊದಲು ಈ ಛಲ ಬರ್ಬೇಕಾದ್ರೆ ಏನಿರೋದಂದರೆ ನಾನು ಗ್ಯಾಲ ಬಡ್ದೆ, ನಮ್ಮ ಕೈಲಿ ಬೇರೆ ಕೆಲಸ ಮಾಡೋಕ್ಕಾಗೋದಿಲ್ಲ. ಇಲ್ಲ ಒಂದು ಚಿಲ್ಲರೆ ಅಂಗಡಿ ಇಟ್ಕೊಂಡು ವ್ಯಾಪಾರ ಮಾಡ್ಬೋದು, ಇಲ್ದನೋದ್ರೆ ಯಾವ್ದಾರು ಒಂದು ಗಾಡಿ ಓಡಿಸ್ಬೋದು. ನಮಗೆ ಚಿಲ್ಲರೆ ಅಂಗಡಿ ಇಟ್ಕೊಂಡು ವ್ಯಾಪಾರ ಮಾಡ್ತೀನಿ ಅಂದರೆ ನಮಗೆ ಜೊತೆಗೆ ಒಬ್ಬರು ಬೇಕಾಯ್ತದೆ. ಯಾಕೆಂದರೆ ಓಡಾಡ್ಕೊಂಡು ಮಾಡ್ಕೊಂಡು ಸಾಮಾನು ಕೊಡೋಕ್ಕೆ ಮಾಡ್ಕೊಂಡು ಮಾಡ್ಕೊಂಡು ಬೇಕಾಯ್ತದೆ. ಈ ಗಾಡಿ ಓಡಿಸ್ಕೊಂಡು ಮಾಡೋದಾದರೆ ಜನ ಏನು ಬೇಕಾಗೋದಿಲ್ಲ. ಗಾಡಿ ಓಡಿಸೋದಕ್ಕೆ ಜನ ಏನು ಬೇಕಾಗೋದಿಲ್ಲ. ನಮ್ಮ ಸ್ವಂತ ಈಗ ನಾವು ಎಲ್ಲಿಗೆ ಹೋಯ್ತೀವಿ ಎಲ್ಲಿಗೆ ಬರ್ತೀವಿ, ಜನ ಬಿಡ್ತೀವಿ ಬರ್ತೀವಿ, ಮನೆಗೆ ಬರ್ತೀವಿ ಹೋಯ್ತೀವಿ, ಜನ ಯಾರ ಅವಶ್ಯಕತೆ ಏನು ಇರೋದಿಲ್ಲ ಗಾಡೀಲಿ. ಅದಕ್ಕೋಸ್ಕರ ನಾವು ಈಗ ಹದಿನೈದು ಇಪ್ಪತ್ತು ವರ್ಷದಿಂದ ಗಾಡಿ ಓಡಿಸ್ಕೊಂಡು ಜೀವನ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಇಲ್ಲಿ ಗಂಟುವೆ ಗಾಡಿನೆಲ್ಲ ಒಳ್ಳೆ ಹೆಸರು ತಗೊಂಬಂದಿದ್ದೀನಿ. ಅದು ಹಂಗಾಯ್ತಂತೆ ಹಿಂಗಾಯ್ತು ಅಂದ್ಬಿಟ್ಟು ಒಂದು ಕೆಟ್ಟ ಹೆಸ್ರು ತಗೊಂಡಿಲ್ಲ, ಗಾಡಿನ ಒಳ್ಳೆ ಹೆಸರು ತಗೊಂಡು ಜೀವನ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಈಗ ನಮ್ಮ ನಾವು ಗ್ಯಾಲ ಮಾಡ್ತೀವಿ, ದೇವ್ರು ನಮಗೂ ಕಾಲು ಕೊಟ್ಟಿದ್ರೆ ನಾವು ಏನೇನಾರು ಮಾಡ್ಬೋದು, ಇದು ಗ್ಯಾಲ ಮಾಡ್ತೀವಿ ಅಂದರೆ ದೇವ್ರು ಕಾಲು ಕೊಡ್ದ ಹೋದ್ರೆ ದುಡ್ಕೊಂಡು ತಿನ್ನೋ ಶಕ್ತಿ ಕೊಟ್ಟವನಲ್ಲ, ಅದನ್ನ ನಾವು ಉಪಯೋಗಿಸ್ಕೋಬೇಕು. ಅದೇ ನಾವು ಹೇಳ್ಬಿಡೋದು ಮೇನಾಗಿ.
ಐರಾವತ ಇಲ್ಲಿ ಬೋರ್ಡ್ ಇದೆ, ಹಳೆ ಹುಲಿ ಮಹಾದೇವ್ ಅಂತ. ಇಲ್ಲಿ ಇಲ್ಲಿ ಇಲ್ಲಿದೆ ಈ ಬೋರ್ಡು, ನಾನು ತೋರಿಸ್ತೀನಿ ನಿಮಗೆ. ಹಳೆ ಹುಲಿ ಮಹಾದೇವಣ್ಣ ಅಂತಂದ್ರೆ ಏನು ಅಂತ ಫಸ್ಟು ಇದಕ್ಕೆ ವಿವರಣೆ ಕೊಡ್ಬೇಕು ನೀವು ನನಗೆ.
ಏ ಹುಲಿ ಮಹಾದೇವ್ ಅಂತ ಹೆಸ್ರು ಹಾಕಿದ್ದು ಯಾಕೆ ಅಂತಂದ್ರೆ ನಾವು ಒಂದು ಉದ್ದೇಶ ಇದೆ ಅದಕ್ಕೆ. ನಾವು ಎರಡು ಸಾವಿರದ ಮೂರರಲ್ಲಿ ಗಾಡಿ ಚಾಲನೆ ಮಾಡೋಕ್ಕೆ ಗಾಡಿ ಮೇಲೆ ಕೂತಿದ್ದು ನಾವು ಎರಡು ಸಾವಿರದ ಮೂರರಲ್ಲಿ. ಆಗ ಏನಾಗಿತ್ತು ಅಂತಂದರೆ ಮೂರರಲ್ಲಿ ಎರಡು ಸಾವಿರದ ಮೂರರಲ್ಲಿ ಈ ಬ್ಯಾ ಈ ಥರ ಆಟೋಗಳು ಇತ್ತಿಲ್ಲ, ಫ್ರಂಟ್ ಇಂಜಿನ್ ಆಟೋ ಇದ್ದೋ, ಈ ಥರ ಆಟೋಗಳು ಜಾಸ್ತಿ ಇರ್ತಿಲ್ಲ. ಆಗ ಒಂದು ಎರಡೋ ಮೂರೋ ಇದ್ದೋ ಅಷ್ಟೇ. ನಾವು ಸುಮಾರು ಒಂದು ಇಪ್ಪತ್ತು ವರ್ಷದಿಂದ ಗಾಡಿ ಓಡಿಸ್ತಾ ಇರೋದು. ಆಗ್ಲಿಂದ ಏನಂತಿದ್ರು ಈ ಜನಗಳೆಲ್ಲ ಏನಂತಾರೆ ಅಂದರೆ, ಓ ಇವನು ಭಾರಿ ಹಳೆ ಹುಲಿಕನೋ ಹಳೆ ಹುಲಿಕನೋ, ಆಗ್ಲಿಂದ ಓಡಿಸ್ತಾವನ ಆಟೋನ ಇವನು, ಸುಮಾರು ವರ್ಷದಿಂದ ಓಡಿಸ್ತಾವನೆ, ಹಳೆ ಹುಲಿ ಹಳೆ ಹುಲಿ ಅನ್ಕೊಂಡು ಹೇಳ್ಕೊಂಡೇ ಇದ್ದರು. ನಾವು ಈ ಕೆಲಸ ಎಲ್ಲ ಮಾಡಿಸ್ಕೊ ಮಾಡ್ಸೋಕೆ ಹೋಗ್ಬೇಕಾರೆ ಆ ಟಾಪು ಇದ್ರದ್ದು ಕೆಲಸ ಎಲ್ಲ ಮಾಡಿಕೊಟ್ರು, ಕೆಲಸ ಎಲ್ಲ ಮಾಡಿಕೊಟ್ರು ಹೇಳಿದ್ರು, ಓ ನಮ್ಮ ಹಳೆ ಹುಲಿ ಬಂದಕೋನೋ ಹಳೆ ಮಾದೇವ ಬಂದಕೋನೋ ಅಂತಿದ್ರು. ಅವ್ರು ಏನು ಮಾಡಿದ್ರು, ನಿಮಗೆ ಬೋರ್ಡ್ನು ಅದೇ ಥರ ಹಾಕ್ಸ್ಬೇಕು ಅಂದ್ಬಿಟ್ಟು ಅವ್ರು ಹೇಳ್ಬಿಟ್ಟು ಅದೇ ಥರ ಹಾಕ್ಸ್ಬೇಕು ಬೋರ್ಡು ಅಂದ್ಬಿಟ್ಟು ಉದ್ದೇಶದಿಂದ ಆ ಬೋರ್ಡ್ ಹಾಕ್ಸಿರ್ತಾವೆ ಆ ಥರ ಹಳೆ ಹುಲಿ ಮಾದೇವ ಅಂದ್ಬಿಟ್ಟು ಆ ಬೋರ್ಡ್ ಹಾಕ್ಸಿರೋದು. ಹಾಂ, ಅದು ಕೆಲವು ಜನ ಈಗ ಹಿಂದ್ಗಡೆ ನೋಡ್ಬಿಟ್ಟು ಏನಂತಾರೆ, ಓ ನಮ್ಮ ಹಳೆ ಹುಲಿ ಮಾದೇವ ಬಂದಕನೋ ಅಂತಾರೆ, ನಮಗದು ಖುಷಿ ಆಯ್ತದೆ, ಅದಕ್ಕೋಸ್ಕರ ಹಾಕ್ಸಿರೋದು ಅಷ್ಟೇ ಅದು.
ಎಲ್ಲ ಚೆನ್ನಾಗಿದೆ. ಎರಡು ಸಾವಿರದ ಮೂರರಿಂದ ಎರಡು ಸಾವಿರದ ಇಪ್ಪತ್ತ್ಮೂರು ಅಂದರೆ ಕರೆಕ್ಟಾಗಿ ಇಪ್ಪತ್ತು ವರ್ಷ ಆಯಿತು ನೀವು.
ಹಾಂ, ಇಪ್ಪತ್ತು ವರ್ಷ ಆಯಿತು. ಇಪ್ಪತ್ತು ವರ್ಷದಿಂದ ನಾನು ಗಾಡಿ ಮೇಲೆ ಕೂತಿರೋದು. ಈ ಲಕ್ಷ್ಮಿ ನಂಬ್ಕೊಂಡಿದ್ದೀನಿ, ಲಕ್ಷ್ಮಿ ನಮ್ಗೆ ಇಲ್ಲಿ ಗಂಟೆ ಕೈ ಬಿಟ್ಟಿಲ್ಲ. ಈ ಲಕ್ಷ್ಮಿ ನಂಬ್ಕೊಂಡು ಈಗ ನಮ್ಗೆ ಏನಂತಂದರೆ, ಈಗ ನಮ್ಗೆ ಎರಡು ಕಾಲಿಲ್ಲ. ಈಗ ನನಗೆ ಏನು ಬೆಲೆ ಅಂತಂದರೆ ಈ ಗಾಡಿನೇ ನನಗೆ ಬೆಲೆ. ಈ ಗಾಡಿ ಇಲ್ಲ ಅಂದರೆ ನನಗೆ ಯಾವುದಕ್ಕೂ ಬೆಲೆ ಇಲ್ಲ. ನಾನು ಮನೇಲಿ ಕೂತ್ರೆ ಯಾರು ಬೆಲೆನೇ ಇಲ್ದಂಗೆ ಆಗೋಯ್ತದೆ. ಒಂದು ನಾಯಿಗಿರೋ ಇದು ನಮ್ಗೆ ಇರೋಕ್ಕಿಲ್ಲ, ಆ ಥರ ಆಗ್ಬಿಡ್ತದೆ ನಮಗೆ ಬದುಕಾಟ. ಈ ಗಾಡಿ ಇರೋದ್ರಿಂದ ನಮ್ಮ ಜೀವಮಾನ. ಈಗ ಹೋಯ್ತೀನಿ, ನಾಲ್ಕು ಜನ ಮಾತಾಡ್ಸ್ತೀನಿ, ನಾಲ್ಕು ಕಡೆ ಓಡಾಡ್ತೀನಿ, ಒಂದು ಬಾಡಿಗೆ ಮಾಡ್ತೀನಿ, ಬರ್ತೀನಿ ಮನೆಗೆ, ಒಂದು ಖುಷಿ ಆಯ್ತದೆ. ಅದೇ ಒಂದು ಮನೇಲೇ ಒಂದು ಮೂಲೆಯಲ್ಲಿ ಕೂತ್ಕೊಂಡ್ರೆ ಮನುಷ್ಯನಿಗೆ ಯಾವುದಕ್ಕೂ ಬೆಳೆದಂಗೆ ಆಗೋಗುತ್ತೆ. ಅದರಿಂದ ನಿಮ್ಮ ನಮಗೆ ಗಾಡಿ ಕಂಡ್ರೆ ಆಸೆ. ನಮಗೆ ನೋಡಿ ಗಾಡಿ ನೋಡಿ ಏನಾದರೂ ನಾನು ಗಾಡಿ ಚೆನ್ನಾಗಿ ಮಡಿಕೋಬೇಕು ಒಟ್ಟಲ್ಲಿ. ಹಾಂ, ಈಗ ಮನೆಗೆ ಬರ್ತೀನಿ, ನಮಗಂತೂ ಮ್ಯಾಲ್ಗಡೆ ಸೀಟ್ ಹಾಕಿ ಮಾಡೋಕ್ಕೆ ತೊಳೆಯೋಕೆ ಆಗೋದಿಲ್ಲ. ನಮ್ಮ ಮಿಸ್ಸಸ್ ಕೇಳಿದ್ರೆ ಸಾಕು, ಅವರು ಗಾಡಿ ಎಲ್ಲ ತೊಳೆದು ಮಾಡಿ ಸೀಟ್ ಮಾಡಿ ಕ್ಲೀನ್ ಮಾಡಿ ಕೊಟ್ಬಿಡ್ತಾರೆ. ಹಾಂ, ಅವರೇ ಎಲ್ಲ ಕ್ಲೀನ್ ಮಾಡಿ ಕೊಟ್ಬಿಡ್ತಾರೆ. ನಾನು ತಗೊಂಡು ಓಡಿಸೋದು ಅಷ್ಟೇ ಗಾಡಿ.
ಅಣ್ಣ, ಈಗ ಆಟೋ ಓಡ್ಸೋಕೆ ಶುರು ಮಾಡಿ ಇಷ್ಟು ವರ್ಷ ಆಯಿತು ಅಂತ ಹೇಳಿದ್ರಿ, ಜನರ ಸ್ಪಂದನೆ ಹೇಗಿದೆ?
ಹಾಂ, ಜನ ಎಲ್ಲ ಖುಷಿ ಪಡ್ತಾರೆ, ಎಲ್ಲ ಖುಷಿ ಪಡ್ತಾರೆ.
ಕರಿ
ಹಾಂ, ಅದೇ ತೊಂದರೆ ಇಲ್ಲ. ಜನಗಳದ್ದು ಇಲ್ಲಿ ಗಂಟವೆ ಏನು ತೊಂದರೆ ಕರೀತಾರೆ ಅವರೇ. ಇವತ್ತು ಕರೆದವ್ರು ಏನು ಮಾಡ್ತಾರೆ ಅಂದರೆ, ಎಷ್ಟು ಬಾಡಿಗೆ ಇದ್ದರೆ ನಮ್ಮ ನಂಬರ್ ಇಸ್ಕೋತಾರೆ ಅವರು. ಅಣ್ಣ ನಮ್ಗೆ ಇಂತಿಂತ ಬಿಟ್ಕೊಡ್ಬೇಕು, ನೀವೇ ಬರಬೇಕು ಅಂದ್ಬಿಟ್ಟು ನಂಬರ್ ಇಸ್ಕೊಂಡು ಫೋನ್ ಮಾಡು ಕರೀತಾರೆ. ಅಷ್ಟು ಜನಗಳಿಗೂ ಈಗ ಒಂದು ಹಣ ಒಂದು ಹತ್ತು ನಿಮಿಷ ಕಾಯಬೇಕು, ಐದು ನಿಮಿಷ ಕಾಯಬೇಕು ಅಂದ್ರೆ ಅವ್ರು ಅರ್ಧ ಗಂಟೆ ಬರೋಂಟು ನಾವು ವೇಟಿಂಗ್ ಮಾಡ್ತಾನೆ ಇರ್ತೀವಿ. ಅವ್ರು ಕೆಲಸ ಮುಗಿಸ್ಬಿಟ್ಟು ವೇಟಿಂಗ್ ಮಾಡಿ ಕರ್ಕೊಬರ್ತೀವಿ, ಅದೇನು ತೊಂದರೆ ಇಲ್ಲ. ಜನಗಳು ಇಲ್ಲಿ ಗಂಟೆ ನಮ್ಗೆ ಯಾರೂ ಇದು ಮಾಡಿಲ್ಲ, ಅವ್ನ ಗಾಡೀಲಿ ಹೋದರೆ ಹೆಂಗೆ ಏನು ಹೆಂಗೆ ಓಡಿಸ್ತಾನೆ ಏನು ಓಡಿಸ್ತಾನೆ ಅಂದ್ಬಿಟ್ಟು ಜನಗಳು ಬೇಜಾರು ಮಾಡ್ಕೊಂಡಿಲ್ಲ.
ಅಣ್ಣ, ತಿಂಗಳಿಗೆ
ತಿಂಗಳಿಗೆ ಅಂತಂದರೆ ಈಗ ಡೈಲಿ ಇದು ಮೊದಲೆಲ್ಲ ಚೆನ್ನಾಗಿ ಬಾಡಿಗೆ ಆಯ್ತಿತ್ತು, ಸ್ವಲ್ಪ ಗಾಡಿಗಳು ಜಾಸ್ತಿ ಟ್ರಾ ಅದರಿಂದಾಗಿ ಈಗ ಒಂದು ಬೆಳಗ್ಗೆ ಹೋದರೆ ಒಂದು ಅಲ್ಲ ದೇವರೆಲ್ಲರ ಕೊಡ್ತಾರೆ ಅನ್ನೋಕ್ಕೆ ಇದೇ ಉದ್ದೇಶ. ಕೆಲವು ಜನ ಏನು ಮಾಡ್ತಾರಂದರೆ ಬೆಳಗ್ಗೆ ಹೋಯ್ತಾರೆ, ಇವತ್ತು ಬಾಡಿಗೆನೇ ಆಗಿಲ್ಲ, ತಿಂಡಿಗೂ ದುಡ್ಡಾಗಿಲ್ಲ, ಕಾಫಿಗೂ ದುಡ್ಡಾಗಿಲ್ಲ ಅಂತಾರೆ. ಅಂದರೆ ನಮಗೆ ದೇವರು ಹೋದರೆ ಹಂಗೆ ಅಂತ ಬರೋದಿಲ್ಲ, ಗ್ಯಾಸು ಗೀಸು ಎಲ್ಲ ಹಾಕ್ಸಿ ಡೈಲಿ ಒಂದು ಆರುನೂರು ಏಳ್ನೂರು ಡೈಲಿ ದುಡ್ಕೊಂಬರ್ತೀವಿ. ತಿಂಗ್ಳಿಗೆ ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ರೂಪಾಯಿ ದುಡ್ಕೋತೀವಿ, ತೊಂದರೆ ಇಲ್ಲ. ಹಾಂ, ಮಾಡ್ಬೋದು, ಆರಾಮ ಮಾಡ್ಬೋದು, ಏನು ತೊಂದರೆ ಇಲ್ಲ.
ಮಾಡ್ಬೋದು. ಎಷ್ಟೊತ್ತಿಂದ ಎಷ್ಟೊತ್ತು ತನಕ ಓಡಿಸ್ತೀವಿ?
ಗಾಡಿನ
ನಾವು ಬೆಳಗ್ಗೆ ಒಂದು ಒಂಬತ್ತು ಹತ್ತು ಗಂಟೆ ಗಂಟೆ ಅಂಗಡಿ ಇರ್ತೀನಿ. ಅಂಗಡಿ ನೋಡ್ಕೊಂಡು ಆಮೇಲೆ ಒಂದು ಹತ್ತು ಗಂಟೆ ಮೇಲೆ ಹೋಗಿ ಒಂದು ಐನೂರು ಆರುನೂರು ದುಡ್ಕೊಂಡು ಒಂದು ನಾಲ್ಕು ಗಂಟೆ ಐದು ಗಂಟೆ ಗಂಟೆ ಮನೆಗೆ ಬಂದು ಪುನಃ ಅಂಗಡಿ ಓಪನ್ ಮಾಡ್ಕೊಂಡು ಅಂಗಡಿ ಇರ್ತೀನಿ. ಇದು ನಮಗೆ ದುಡಿಯೋ ಲಕ್ಷ್ಮಿ. ಈ ಲಕ್ಷ್ಮಿನ ನಾವು ಯಾವ ಥರ ನೋಡ್ಕೋಬೇಕು ಅಂದರೆ, ನಮ್ಮ ಮನೆಯವರಿಗೆ ನಮ್ಮ ನಾವು ಮ್ಯಾರೇಜ್ ಮಾಡ್ಕೊಂಬಂದಿರ್ತೀವಿ, ಅವ್ರನ್ನ ನಾವು ಚೆನ್ನಾಗಿ ನೋಡ್ಕೊಂಡ್ರೆ ಅವ್ರನ್ನ ನಾವು ಚೆನ್ನಾಗಿ ನೋಡ್ಕೊಂಡು ಅವರು ನಮ್ಮನ್ನ ಚೆನ್ನಾಗಿ ನೋಡ್ಕೋತಾರೆ ಅನ್ನೋದಕ್ಕೆ ಈ ಉದ್ದೇಶ ಏನಂದರೆ, ಗಾಡಿಗಳಲ್ಲಿ ಕೆಲವು ಜನ ದುಡಿತವ್ರೆ, ಐನೂರು ಆರುನೂರು ಏಳ್ನೂರು ರೂಪಾಯಿ ಗಂಟು ದುಡಿತವ್ರೆ. ದುಡ್ದುಬಿಟ್ಟು ಸಾಯಂಕಾಲ ಬಂದಾಗ ಏನಂತಾರೆ, ಏ ಇವತ್ತು ಗಾಡಿ ಓಡ್ಸೋಕೆ ಹೋಗಿದ್ದೆ ಒಂದು ರೂಪಾಯಿ ದುಡ್ಡಾಗಿಲ್ಲ ಅಂತಾರೆ. ಅದೇನಾಗುತ್ತೆ ಅಂತಂದರೆ, ಈಗ ಅದು ಇದಕ್ಕೆ ನಾವು ಏನಂತ ಇದಕ್ಕೆ ಏನು ತಿಳ್ಕೊಂಡಿದ್ದೀವಿ, ಗಾಡಿ ಸುಮ್ಮನೆ ನಿಂತದೆ ಗಾಡಿ ಅಂತ ತಿಳ್ಕೊಂಡಿದ್ದೀವಿ. ಇದಕ್ಕೂ ಎಲ್ಲ ಇದು ಓಡುತ್ತೆ, ಇದಕ್ಕೂ ಇಂಜಿನ್ ಇದೆ, ನಮ್ಮ ಥರನೇ ಇದುವೆ. ಇದಕ್ಕೆ ನಾವು ಏನಂತಂದ್ರೆ, ಈಗ ನಾವು ಐನೂರು ದುಡಿದ್ರು ಏಳ್ನೂರು ಇಟ್ಟು ಸಾವಿರ ಇದು ಖುಷಿ ಆಗುತ್ತೆ. ಗಾಡಿ ಮೇಲೆ ದಿವಸ ಮಾಡೋಕೆ ಹೋಗ್ಬಾರ್ದು. ಲಕ್ಷ್ಮಿ ಕೊಡ್ತದೆ, ಕೊಟ್ಟಿದ್ದನ್ನ ನಾವು ಇಲ್ಲ ಅಂತಂದರೆ ಅದು ಏನಾಗುತ್ತೆ ನಾಳೆ ದಿನ ಅಂತಂದರೆ ಅದು ಅದೇ ಥರ ಆಗೋಗುತ್ತೆ. ಈಗ ಒಂದು ರೂಪಾಯಿ ಟೀಗೆ ಟೀಗೂ ದುಡ್ಡಿಲ್ಲ, ಇಲ್ಲ ಇದ್ರಲ್ಲಿ ಏನು ದುಡ್ದಿಲ್ಲ ಅಂತ ನಾವು ಹೇಳಿದಾಗ ಏನಾಯ್ತದೆ, ನಾಳೆ ದಿನ ಪುನಃ ದುಡಿಯೋಕೆ ಹೋದಾಗ ಆ ಟೀಗೂ ದುಡ್ದಿಲ್ಲ ದುಡ್ಡಿಲ್ಲಂಗೆ ಆಗ್ಬಿಡುತ್ತೆ. ಆ ಥರ ಹೇಳೋಕೆ ಹೋಗ್ಬಾರ್ದು ಯಾವಾಗಲೂ. ದಯವಿಟ್ಟು ಸತ್ಯ ಹೇಳಬೇಕು.
ಸುಳ್ಳು ಸತ್ಯ ಹೇಳ್ಬೇಕು.
ಇವಾಗ ಸಾವಿರ ರೂಪಾಯಿ ದುಡ್ಕೊಬರ್ತೀವಿ, ಸಾವಿರ ರೂಪಾಯಿ ದುಡ್ಕೊಬಂದು ನಾವು ಬೇರೆಯವ್ರು ಕೊಡೋಕೆ ಹೋಯ್ತೀವ? ಇಲ್ಲ ತಾನೇ, ನಮ್ಮನೆ ತಾನೇ, ನಮ್ಗೆ ನಮ್ಮ ಸ್ವಂತಕ್ಕೆ ತಾನೇ ಉಪಯೋಗಿಸ್ಕೊಳ್ಳೋದು, ಇನ್ನೊಬ್ರು ನಾವು ಕೊಡೋಕ್ಕಿಲ್ಲ ತಾನೇ. ಸುಳ್ಳು ಯಾಕೆ ಹೇಳೋದು? ಸುಳ್ಳು ಹೇಳೋಕೆ ಹೋಗ್ಬಾರ್ದು. ಮನಸ್ಸು ಚೆನ್ನಾಗಿ ಇಟ್ಕೊಂಡು ಮಾಡಿದ್ರೆ ದೇವರು ಎಲ್ಲರೂ ದುಡಿಮೆ ಕೊಟ್ಟೇ ಕೊಡ್ತಾರೆ. ಮೋಸ ವಾಸ ಮಾಡೋಕೆ ಹೋಗ್ಬಾರ್ದು. ಜೀವಮಾನದಲ್ಲಿ ಯಾರಿಗೂ ಮೋಸ ಮಾಡಬಾರ್ದು. ಈಗ ಅವ್ರ ಹತ್ರ ಪಾಪ ದುಡ್ಡಿರೋದಿಲ್ಲ, ಎಷ್ಟೋ ಕೊಡ್ತಾರೆ, ನಾಳೆ ನಾಳೆ ಕೊಡ್ತೀವಣ್ಣ ಅಂತಾರೆ, ಇಸ್ಕೊಂಬರ್ಬೇಕು. ಸುಮ್ಮನೆ ಕೆಲವು ಜನ ಏನು ಮಾಡ್ತಾರೆ ಅಂದರೆ ಇಳಿದ್ಬಿಟ್ಟು ಅಣ್ಣ ಹಿಂಗೆ ಆಯ್ತು ಕಣಣ್ಣ ಹಂಗೆ ಹಿಂಗೆ ಅಂತ ಏನಂತಾರೆ ಕೆಲವು ಜನ ಅಂದರೆ, ನೀವು ದುಡ್ಡಿದ ಮೇಲೆ ಗಾಡಿ ಯಾಕೆ ಹತ್ತಕ್ಕೆ ಹೋದ್ರೆ, ಅದ್ಯಾಕೆ ಮಾಡೋಕೆ ಹೋದ್ರೆ, ಇದ್ಯಾಕೆ ಮಾಡೋಕೆ ಹೋದ್ರೆ ಅಂದರೆ ಅವ್ರಿಗೆ ಬೇಜಾರಾಗುತ್ತೆ. ಪರಿಸ್ಥಿತಿಗಳು ಹೇಳೋಕ್ಕಾಗೋದಿಲ್ಲ. ಈಗ ನಾವು ಇಷ್ಟೆಲ್ಲ ವ್ಯವಹಾರ ಮಾಡಿ ನಮ್ಮ ಹತ್ರ ಒಂದೊಂದ್ಸಲ ದುಡ್ಡಿರೋದಿಲ್ಲ, ಆಯಿತಾ? ಅದರಿಂದಾಗಿ ಆ ಥರಲ್ಲಿ ಹೇಳೋಕೆ ಹೋಗ್ಬಾರ್ದು. ಏನಾದರೆ ಜನಗಳನ್ನ ಚೆನ್ನಾಗಿ ನೋಡ್ಕೊಂಡ್ರೆ ನಮಗೆ ನಾಳೆ ದಿನ ನಮಗೆ ಬಾಡಿಗೆನೂ ಆಯ್ತದೆ, ವ್ಯವಹಾರನೂ ಆಯ್ತದೆ.
ನೀವು ಈಗ ಚಿಲ್ಲರೆ ಅಂಗಡಿ ಇಟ್ಕೊಂಡಿದ್ದೀರಾ, ಅದನ್ನ ಅಂಗಡಿ ಹೆಂಗೆ ಶುರು ಮಾಡಿದ್ರಿ, ಯಾವಾಗ ಶುರು
ಹ್ಞೂ ಚಿಲ್ಲರೆ ಅಂಗಡಿ ಅಂತಂದರೆ ಈಗ ನಾವು ಚಿಕ್ಕದ್ರಲ್ಲಿ ಏನಾಯಿತು ಅಂತಂದರೆ, ಸ್ಟಾರ್ಟಿಂಗಲ್ಲಿ ಆ ಕಡೆ ಈ ಕಡೆ ಕೆಲಸ ಅದು ಇದು ಮಾಡಿ ಏನು ಮಾಡೋದು ಅಂತಂದರೆ ಸ್ವಲ್ಪ ದುಡ್ಡು ಕೂಡಾಕಿ ಮಡಗಿದ್ದು. ಅದರಿಂದ ಒಂದು ಚಿಕ್ಕದಾಗಿ ಒಂದು ಪೆಟ್ಟಿಗೆ ತಗೊಂಬಂದು ಅಲ್ಲಿ ಮಡಿಕೊಂಡು ಸ್ವಲ್ಪ ದುಡ್ಡು ಮಾಡಿ ಮಾಡಿ ಸ್ವಲ್ಪ ಇಟ್ಕೊಂಡಿದ್ದೆ. ಅದರಿಂದ ಗಾಡಿ ತಗೊಂಡೆ. ಗಾಡಿ ತಗೊಂಡ್ಮೇಲೆ ದೇವ್ರದಿಂದ ನನಗೆ ಒಳ್ಳೆ ದುಡಿಮೆ ಆಗಿ ಸ್ಟಾರ್ಟ್ ಆಯಿತು. ಗಾಡೀಲಿ ಒಂದು ಹೆಚ್ಚು ಕಡಿಮೆ ಒಂದು ಹತ್ತು ಹದಿನೈದು ವರ್ಷ ಒಳ್ಳೆ ದುಡಿಮೆ ಮಾಡಿದೆ. ದುಡಿಮೆ ಮಾಡಿ ಏನು ಮಾಡಿದೆ ಅಂದರೆ ಡೈಲಿ ಸಿಕ್ಕುವಂಥ ದುಡ್ಡನ್ನ ಪಿಗ್ನಿ ಕಟ್ಕೊಂಡು ಬಂದೆ. ಸ್ವಲ್ಪ ದುಡ್ಡು ಆದಂಗೆ ಏನು ಮಾಡಿದೆ, ಒಂದು ಈ ಮನೆಯೆಲ್ಲ ಮೊದಲು ನಮ್ಮ ತಂದೆ ಕಾಲದಲ್ಲಿ ಕಟ್ಟಿದ ಮನೆ, ಸೇ ಎಲ್ಲ ಮಣ್ಣು ಗೋಡೆಯಲ್ಲಿ ಕಟ್ಟಿದ್ದು ಎಲ್ಲ ಹೋಗಿತ್ತು. ನಮಗೆ ಗೌರ್ಮೆಂಟಿಂದ ಮನೆ ಕಟ್ಟೋಕ್ಕೆ ಏನು ಲೋನು ಪಾನು ಅಂತ ಯಾವುದೂ ಸಿಕ್ಕಲಿಲ್ಲ ನಮಗೆ. ಇನ್ನೇನು ಮನೆಗೇನೆ ಬಿದ್ದೋಕಾಯ್ತು, ಬಿದ್ದಿದ್ದು ಜನಗಿನ ಸತ್ತೋದ್ರೆ ಏನು ಮಾಡ್ತೀರಿ? ಅದಕ್ಕೆ ನಾವೇನು ಮಾಡೋದು, ಸ್ವಂತ ದುಡ್ಡಲ್ಲಿ ಹಾಕ್ಬಿಟ್ಟು ಮನೆ ಕಟ್ಟಿದ್ದು ನಾನು.
ಖರ್ಚಾಯ್ತು?
ಮನೆ ಕಟ್ಟಿಗೆ ಒಂದು ಆರೇಳು ವರ್ಷ ಆಯಿತು. ಹಾಂ, ಖರ್ಚು ಅಂತಂದರೆ ಈಗ ಒಂದು ಹೆಚ್ಚು ಕಡಿಮೆ ಹತ್ತು ಲಕ್ಷ ರೂಪಾಯಿ ಖರ್ಚಾಗುತ್ತೆ ಮನೆಗೆ.
ಎಷ್ಟು ಖರ್ಚು ಮಾಡಿದ್ರಿ ಮನೆಗೆ?
ಒಂದು ಹೆಚ್ಚು ಕಡಿಮೆ ಒಂದು ಹತ್ತು ಹದಿನೈದು ವರ್ಷ ಒಳ್ಳೆ ದುಡಿಮೆ ಮಾಡಿದೆ. ದುಡಿಮೆ ಮಾಡಿ ಏನು ಮಾಡಿದೆ ಅಂದರೆ ಡೈಲಿ ಸಿಕ್ಕುವಂಥ ದುಡ್ಡನ್ನ ಪಿಗ್ನಿ ಕಟ್ಕೊಂಡು ಬಂದೆ. ಇಲ್ಲಿ ಕಟ್ಬಿಡ್ತಿದ್ದೆ ಡೈಲಿ ಐನೂರು ಆರುನೂರು ಎಷ್ಟು ಉಳಿಯುತ್ತೆ ನಮಗೆ ಮನೆ ಖರ್ಚಿಗಾಗಿ ಎಷ್ಟು ಉಳಿಯುತ್ತೆ ಅಷ್ಟು ಡೈಲಿ ಕಟ್ಕೊಂಡು ಹೋಯ್ತಿದ್ದೆ. ಕಟ್ಕೊಂಡೋಗಿ ದುಡ್ಡು ಮಡಗಿ ಮಡಗಿ ಮನೆ ಕಟ್ಕೊಂಡು ಮನೆ ಒಂದು ರೆಡಿ ಮಾಡ್ಕೊಂಡೆ. ಈಗ ಒಂದು ಜೀವನ ಚೆನ್ನಾಗಿದೆ, ಮಗಳು ಓದ್ತಾ ಇದ್ದಾಳೆ, ಜೀವನ ಎಲ್ಲ ಚೆನ್ನಾಗಿದೆ, ಏನು ತೊಂದರೆ ಇಲ್ಲ.
ಮನೆಗೆ ಏನಾದರೂ ಸಾಲ ಮಾಡಿದ್ರಾ?
ಇಲ್ಲ, ಮನೆಗೇನು ಸಾಲ ಮಾಡಿತಿಲ್ಲ, ಕ್ಯಾಶ್ ಇತ್ತು, ಕ್ಯಾಶೆಲ್ಲ ಕಟ್ಬಿಟ್ಟು ರೆಡಿ ಮಾಡಿಸಿದ್ದು. ಮನೆಗೇನು ಸಾಲ ಮಾಡಿತಿಲ್ಲ, ಸ್ವಲ್ಪ ಸಾಲ ಇತ್ತು, ಅದು ಗಾಡಿ ದುಡ್ದು ಆಮೇಲೆ ತೀರಿಸ್ಕೊಂಡೆ ನಾನು.
ಮದುವೆ ಹೇಗಾಯಿತು?
ಹಾಂ,
ಈಗ handicap ಅಂದರೆ ಅಯ್ಯಪ್ಪ ಹೆಣ್ಣು ಕೊಡೋದಿಲ್ಲ, ನಿಮ್ಮ ಮದುವೆ ಕತೆ ಹೇಳಿ.
ಆ ಒಂದು ಒಂದು ಮೋಸ್ಟ್ಲಿ ನಾವು ಹೇಳಬೇಕು ಅಂತಂದರೆ ಹುಡುಗಿ ಸಿಗ್ತಾ ಇಲ್ಲ ಅಂತಂದರೆ ಈಗ ಈಗಿನ ಪರಿಸ್ಥಿತಿ ಆಗಿದ್ರೆ ನಮ್ಗೆ ಹುಡುಗಿ ಸಿಗ್ತಿತ್ತಿಲ್ಲ ಅಂದ್ರೆ ಸಿಗ್ತೇ ಐತಿಲ್ಲ ಬಿಡಿ ನಮಗೆ. ಈಗಿನ ಪರಿಸ್ಥಿತಿ ಆಗಿದೆ. ಈಗ ಏನಂದ್ರೆ ಚೆನ್ನಾಗಿರೋರ್ಗು ಹುಡುಗಿ ಸಿಗ್ತಾ ಇಲ್ಲ. ಈಗ ಚೆನ್ನಾಗಿರೋರ್ಗೆ ಹುಡುಗಿ ಕೊಡೋಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ. ಇನ್ನು ನಮ್ಮಂಥವ್ರಿಗೆಲ್ಲಿ ಕೇಳ ಕೇಳೋಕೆ ಸಹ ಹೋಗೋಕ್ಕಾಗಲ್ಲ, ನಾವು ಆ ಥರ ಪರಿಸ್ಥಿತಿ ಆಗ್ಬಿಟ್ಟಿದ್ದೆವು. ಆಗಿನ ಪರಿಸ್ಥಿತಿಲಿ ಏನಂದರೆ ಹುಡುಗಿರು ಆಗಿನ ಪರಿಸ್ಥಿತಿಲಿ ಚೆನ್ನಾಗಿ ಚೆನ್ನಾಗಿರೋ ಹುಡುಗಿರು ಸಿಗ್ತಿದ್ರು. ನಾನು ಮದುವೆ ಆಗೋಂಥ ಟೈಮ್ನಲ್ಲಿ ಅವ್ರು ಏನು ಜ್ಞಾನ ಮಾಡ್ತಿದ್ರು ಅಂದರೆ, ಓ ಅಂಗವಿಕಲನಿಗೆ ಕೊಟ್ಟರೆ ಇವನು ದುಡಿಮೆ ಮಾಡಿ ಮಾ ಸಂಸಾರ ಸಾಕಾಯ್ತಾ, ಹೋಗ್ಬಿಟ್ಟು ನೋಡ್ಕೊಬಂದ ಹುಡುಗಿನ. ಕೆಲವು ಜನ ಏನು ಹೇಳ್ಕೊಡೋದು, ಯಾಕೆ ಬಂದಿದ್ರು ಅವರು ನಿಮ್ಮ ಮನೆಗೆ ಅಂತ ಕೇಳೋದು. ಏ ಹಿಂಗೆ ಹಿಂಗೆ ನಮ್ಮ ಮಗಳೇನಾರ ಮದುವೆ ಮಾಡ್ಕೊಡ್ತಾರೆ ಕೇಳಕ್ಕೆ ಬಂದಿದ್ರು ಹಂಗೆ ಅಂತ. ಅಂಗವಿಕಲನ ಕೊಟ್ಬಿಟ್ರೆ ಈಗ ಅವ್ನು ಗುಟ್ಟ ಮಕ್ಕಳು ಅಂಗವಿಕಲ ಹುಡ್ತಾರೆ, ಅದು ನೋಡೋಕ್ಕಾಯ್ತದೆ ನಿಮ್ಮ ಕಲೆಯಿಂದ. ಹಂಗೆ ಹೇಳಿ ಸುಮಾರು ಜನ ಕಿತ್ತಾಕವ್ರೆ, ಕೊಟ್ಟಿಲ್ಲ, ಕೆಲವು ಜನ ಕೊಟ್ಟಿಲ್ಲ. ಈಗ ಉಡೋವಂಥ ಮಕ್ಕಳು ಅಂಗವಿಕಲಾಗಿ ಹುಡ್ತವೆ, ಚೆನ್ನಾಗಿ ಉಡೋಂಥ ಗ್ಯಾರಂಟಿ ಇಲ್ವಲ್ಲ ಅಂದ್ಬಿಟ್ಟು ಎಲ್ಲ ಹೇಳಿ ಅವ್ರಿಗೆಲ್ಲ ತಲೆ ಕೆಡಿಸಿ ಯಾರೂ ಕೊಡೋಕೆ ಬಿಟ್ಟಿಲ್ಲ.
ಎಷ್ಟು ವರ್ಷ ಆಯ್ತು ಅಣ್ಣ ಮದುವೆ ಆಗಿ?
ಮದುವೆ ಆಗಿ ನನಗೆ ಹದಿನೆಂಟು ಒಂದು ಹತ್ತೊಂಬತ್ತು ವರ್ಷ ಆಗ್ಬತ್ತು, ಹತ್ತೊಂಬತ್ತು ಇಪ್ಪತ್ತು ವರ್ಷನೇ ಆಗ್ಬರ್ತನ್ನಿ.
ಶುರು ಮಾಡಿ ಇಪ್ಪತ್ತು ವರ್ಷ ಆಯಿತು
ಹಾಂ, ಈ ಗಾಡಿ ಓಡಿಸೋ ಸ್ಟಾರ್ಟ್ ಆದಾಗಲೇ ಮದುವೆ ಆಗಿದ್ದು ನಾನು.
ಮದುವೆ ಆದ.
ಹಾಂ,
ಮಕ್ಕಳು ಇಬ್ಬರು ಚೆನ್ನಾಗಿದಾರಲ್ಲ?
ಇಬ್ಬರು ಚೆನ್ನಾಗವ್ರ ಮಕ್ಕಳು, ಏನು ತೊಂದರೆ ಇಲ್ಲ.
ಅದೇ ಈಗ
ಈಗ ನಮ್ಮ ಸ್ವಾದರ ಮಾವ ಮಾಡಿದ್ದು ನಂಜನಗೂಡಿಂದ ಆಟೋ ಹೋಗ್ಬೇಕು, ಅಲ್ಲಿಂದ ಸಮ ನಮಗೆ ಸ ಇದಾಗಿರೋದು, ಇದು ಮದುವೆ ಆಗಿರೋದು.
ಮದುವೆ ಆಗಿರೋದು.
ನಮ್ಮದೊಂದು ಫೋಟೋ ತಗೊಂಡೋಗಿ ನಮ್ಮ ಮಾವ ತೋರಿಸ್ತಂತೆ ಇವರಿಗೆ, ಹಾಂ ನೋಡಿ ಈ ಥರ ಉಂಟು, ಹುಡುಗ ಚೆನ್ನಾಗಿದ್ದಾನೆ, ತೊಂದರೆ ಇಲ್ಲ, ಚೆನ್ನಾಗಿ ದುಡಿತಾನೆ ಮಾಡ್ತಾನೆ, ಒಂದು ಮದುವೆ ಮಾಡ್ಕೊಡ್ಬೇಕು ಹಂಗೆ ಹಿಂಗೆ ನಮ್ಮ ಮಾವ ಹೋಗಿ ಹೇಳಿದಾಗ ಇವಳು ನಮ್ಮನ್ನ ಮೆಚ್ಕೊಂಡಿರೋದು.
ಯಪ್ಪ
ಹಾಂ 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 ಫೋಟೋದಲ್ಲಿ ಫೋ ಬ ನೋಡೋಕೆ ಡೈರೆಕ್ಟ್ ಹೋಗಿಲ್ಲ, ಡೈರೆ ಫೋಟೋದಲ್ಲೇ ಫೋಟೋ ನೋಡ್ದಂಗೆ ನಾನು ಇವ್ರನ್ನೇ ಮದುವೆ ಹಾಕು ಅಂತ ಅವಳು ಆಟ ಮಾಡ್ಕೊಂಡು ಕೂತಿದ್ದಂತೆ.
ಯಪ್ಪ, ಫೋಟೋದಲ್ಲೇ ಲವ್ ಶುರು ಮಾಡ್ಬಿಟ್ರ? ಡೈರೆಕ್ಟ್ ಹೋಗಿಲ್ಲ, ಫೋಟೋದಲ್ಲೇ.
ತಂದೆ ತಾಯಿಗೆ ಸ್ವಲ್ಪ ಕೊರಗಿತ್ತು, ಹುಡುಗಿಯಲ್ಲೂ ಸಿಕ್ಕಿಲ್ಲ ಅಂದ್ರೆ ನಾವು ಇರೋ ಗಂಟ ನೋಡ್ಕೋಬೋದು, ಇಲ್ದಿರೋಂಥ ಕಾಲಕ್ಕೆ ಅವರು ಪರ್ಮನೆಂಟಾಗಿ ಇರ್ತಾರಂತ ಹೇಳ, ಇಲ್ದಿರೋಂಥ ಕಾಲಕ್ಕೆ ಯಾರು ನೋಡ್ಕೋತಾರೆ?
ಏನು ಮಾಡೋದು?
ಒಂದು ಬಟ್ಟೆ ಬರೆಯುವಾಗಿದೆ ಯಾರು, ಅವ್ರಿಗೊಂದು ಸ್ವಲ್ಪ ಏತ್ರ ಹಿಡಿದಿತ್ತು. ಅವ್ರಿಗೀಗ ಈಗ ಆಗಿರೋದ ಅವ್ರಿಗೆ ಖುಷಿ ಆಯಿತು. ಈಗಲೂ ಹೇಳ್ತಾರಲ್ಲ ಜನಗಳು, ಕೆಲವು ಜನ ಈಗಲೂ ಹೇಳ್ತಾರೆ ನೋಡಿ ನಾವು ಚೆನ್ನಾಗಿ ಚೆನ್ನಾಗಿದ್ದೀವಿ, ನಮ್ಮ ಮಕ್ಕಳು ನೋಡಿ ಸ್ವಲ್ಪ ಸ್ವಲ್ಪ ಸ್ವಲ್ಪನಾರು ಐಬಾಗ್ಬಿಟ್ಟವ ನೋಡಿ ಮಾ, ಅವು ಎರಡೋಳು ಐಬು, ಅವಳು ಐಬು ಅವನು ಐಬು, ಅಂದರೆ ಮಕ್ಕಳು ಯಾವ ಥರ ಕ್ಲೀನಾಗಿ ಹುಟ್ಟವ ಅಂದ್ಬಿಟ್ಟು ಕೆಲವು ಜನ ಯೋಚನೆ ಮಾಡ್ತಾರೆ ಈಗಲೂ. ಈಗ ನಮ್ಮ ಸೋದರ ಮಾವ ನಮಗೆ ನನಗೂ ತನ್ನ ಫೋಟೋ ತೋರಿಸಿದ್ರು, ಫೋಟೋ ತಂದ್ಬಿಟ್ಟು ಬರೀ ಫೋಟೋ ಫೋಟೋದಲ್ಲ ಅಷ್ಟೇ, ಡೈರೆಕ್ಟಾಗಂತೂ ನೋಡೋಕೆ ಹೋಗಿಲ್ಲ.
ನೀವು ಫಸ್ಟ್ ಫೋಟೋ ತೋರ್ಸಿದ್ರು ಇಷ್ಟ ಆಯ್ತು.
ಇಲ್ಲ ಇಲ್ಲ ನೋಡಿದೆ, ನೋಡ್ಬಿಟ್ಟು ಹೇಳಿದ್ರು. ಅವ್ರು ಏನು ಹೇಳಿದ್ರು ಅಂದರೆ, ನಮಗೆ ನೋಡಪ್ಪ ಅವಳು ಕಿವಿ ಕೇಳೋಕ್ಕಿಲ್ಲ, ಮಾತು ಬರೋಕ್ಕಿಲ್ಲ, ಒಂದು ಮೂಗಿ, ಅವಳು ನಿಂತರನ ಅಂಗವಿಕಲನೇ ಅಂತ ಹೇಳಿದ್ರು. ನಾನೇನು ಹೇಳಿದೆ ಅಂತಂದ್ರೆ ಅದಕ್ಕೆ ಅಂಗವಿಕಲ ಅಂದರೆ ಈಗ ಅದು ಯಾರೂ ಮಾಡಿದಲ್ಲ, ದೇವ್ರು ಮಾಡಿರೋದು, ಏನು ಮಾಡೋಕೆ, ನಾನು ಒಂದು ಅಂಗವಿಕಲ, ನಾನು ಒಂದು ಅಂಗವಿಕಲಗೆ ನಾನು ಬದುಕು ಕೊಟ್ಟರೆ ನಮಗೆ ದೇವರು ಒಳ್ಳೇದು ಮಾಡ್ತೈತೆ, ಇದು ಮಾಡ್ಕೊ ಯೋಚನೆ ಮಾಡ್ಕೋದು ಮಾಡ್ಕೋತಿದ್ದು. ಅಂದರೆ ನಾವು ಮದುವೆ ಆಗೋದಿನ ವ್ಯಾನ್ ಮಾಡ್ಕೊಂಡು ಎಲ್ಲರೂ ಎಲ್ಲರೂ ಕರ್ಕೊಂಡು ಹೋಗಿದ್ದಷ್ಟೇ ಇಲ್ಲಿದ್ದ ನಮಗೂ ಒಂದು ಹೆದರಿಕೆ ಇತ್ತು. ಅಲ್ಲೇನಾರ ಈಗ ಫೋ ಬರೀ ಫೋಟೋದಲ್ಲಿ ನೋಡಿರೋದು ಅಷ್ಟೇ, ಅಕಸ್ಮಾತು ಇಳ್ದು ಇಳ್ದು ಓಡೋ ಟೈಮಲ್ಲಿ
ಅಲ್ಲ, ನೀವು ಮದುವೆ ಹೋದಾಗ ನೋಡಿದಷ್ಟೇ, ಫೋಟೋದಲ್ಲೇ ನೋಡ್ಕೊಂಡಿದ್ದು, ಅದಕ್ಕಿಂತ ಮುಂಚೆ ಮಾತಾಡ್ಸಿಲ್ಲ.
ಫೋಟೋದಲ್ಲೇ ಇನ್ನೂ ಡೈರೆಕ್ಟ್ ಇಲ್ಲಿಂದ ಮದುವೆಗೆ ಹೋಗಿದ್ದವು, ನೋಡೋಕೆ ಹೋಗಿಲ್ಲ, ಅವ್ರ ಮನೆಗೆ ನೋಡೋಕ್ಕೆ ಹೋಗಿಲ್ಲ. ಅವ್ರ ಮನೆಗೆ ಹ್ಞೂ ನೋಡಿ ಫೋಟೋಲ್ಲೇ ನೋಡಿದ್ದು.
ಹೋಗಿಲ್ಲ, ಫೋಟೋದಲ್ಲೇ ನೋಡ್ಕೊಂಡಿದ್ದು.
ನಾನಂದೆ ಆಯಿತು ನಾನು ಮಾಡ್ಕೋತೀನಿ. ಲಾಸ್ಟ್ ಇಲ್ಲೇ ಒಂದು ವ್ಯಾನ್ ಎಲ್ಲ ಮಾಡ್ಕೊಂಡು ಡೈರೆಕ್ಟಾಗಿ ಅಲ್ಲಿಗೆ ಹೋಗಿ ಮದುವೆ ಮಾಡ್ಕೊಂಡು ಅಂದು ನನಗೂ ಒಂದು ಒಂದು ಮನಸ್ಸಲ್ಲಿ ಒಂದು ಬೇಜಾರಿತ್ತು. ಏನಂತಂದರೆ ಈಗ ನಾವು ಇಳ್ದು ಓಡಾಡೋದು ಗಿಡಾಡೋದು ಅವ್ರು ನೋಡಿಲ್ಲ, ಅಕಸ್ಮಾತ್ ಓಡಾಡೋ ಗಿಡ ನೋಡ್ಕೊಂಡು ನಾವು ಮಾಡ್ಕೊಳಕ್ಕಿಲ್ಲ ಅಂದ್ಬಿಟ್ರೆ ಏನು ಮಾಡೋದು, ಇಲ್ಲೆಲ್ಲ ಜನ ಕರ್ಕೊಂಡು ಹೋಗಿರ್ತೀವಿ, ಆಮೇಲೆ ಏನಾಯ್ತದೆ ಅಂದ್ಬಿಟ್ಟು ನಮಗೆ ಒಂದು ಹೆದರಿಕೆ ಇತ್ತು. ಅಂದ್ರೆ ಅದೇನು ದೇವ್ರದಿಂದ ಆಗಿಲ್ಲ. ಕ್ಲೀನಾಗಿ ಮದುವೆ ಮಾಡ್ಕೊಬಂದು ಮದುವೆ ಮಾಡ್ಕೊಬಂದು ಒಂದು ಎರಡು ವರ್ಷದಲ್ಲಿ ನನ್ನ ಮಗಳು ಹುಟ್ಟಿದ್ಲು. ಖುಷಿ ಆಯ್ತು ನನಗೆ, ಬಿಡು ಹೆಂಗೋ ದೇವರು ಒಳ್ಳೆ ಕೊಡ್ತು, ಖುಷಿ ಆಯಿತು. ಅವಳು ಹುಟ್ಟಿ ಒಂದು ಹದಿನೈದು ವರ್ಷ ಸ್ವಲ್ಪ ಮನ್ಸಲ್ಲಿ ಕೊರಗಿತ್ತು. ಏನು ಕೊರಗು ಅಂದರೆ ಒಂದು ಗಂಡು ಮಗು ಬೇಕಾಗಿತ್ತು. ಈಗ ನಮ್ಮ ವಂಶ ಬೆಳೆಯೋಕ್ಕಂತ ಒಬ್ರು ಬೇಕು ಅಂತ ಹೇಳ್ತಾರಲ್ಲ, ಆದರೆ ಒಂದು ವಂಶ ಬೆಳ್ಕೊಂಡು ಗಂಡು ಮಗು ಬೇಕಾಗಿತ್ತು ಅಂತ ಒಂಥರ ಮನಸ್ಸು ಬೇಜಾರಿತ್ತು. ಈಗ ನಾಳೆ ದಿನ ನೋಡಿ ನಮಗೆ ಚೆನ್ನಾಗಿರೋರಿಗೆ ನಡೀತದೆ, ಯಾಕೆಂದ್ರೆ ಚೆನ್ನಾಗಿರೋರಿಗೆ ಹೆಣ್ಮಕ್ಳಿದ್ರು ಸಾಕು, ಅವ್ರಿಗೆ ಅದು ನಡೀತದೆ, ತೊಂದರೆ ಇಲ್ಲ ಅವ್ರಿಗೆ. ನಮಗೇನಂತಂದರೆ ನೋಡಿ ಅವಳು ಹಂಗಾಗಬೇಕಲ್ಲ, ನಾನು ಹಂಗಾಗಬೇಕಲ್ಲ, ನಮಗೆ ಮುಂದಕ್ಕೆ ಒಂದು ಬೇಕು ಅಂತ ಗಂಡು ಮಗು ಯೋಚನೆ ಇತ್ತು. ದೇವರು ಕೊಡ್ತು, ತೊಂದರೆ ಇಲ್ಲ. ದೇವರು ನೋಡಿ ಅವನು ಚೆನ್ನಾಗವನೆ, ಅವಳು ಚೆನ್ನಾಗವಳೆ, ನಾವೇನು ಬಸ್ಸಲ್ಲಿ ಕ್ಯಾರ ಮಾಡಿದ್ದೋ ಅದೆಲ್ಲ ಕೊಟ್ಟರೆ ಅದು ಬದುಕು ಜೀವನ ಚೆನ್ನಾಗಿ ಹೋದೆ, ತೊಂದರೆ ಇಲ್ಲ ನಮಗೀಗ. ಜೀವನ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಅಷ್ಟೇ.
ಎಷ್ಟೋ ಜನ ಅಂಗವಿಕಲರು ಇರೋ ಇದ್ದಾರೆ, ಕಣ್ ಕಾಣಿಸ್ದೇ ಇರೋರು, ಕೈ ಇಲ್ಲ ಕಾಲಿಲ್ಲ ಅಂಥವ್ರು, ಅಂಥವ್ರಿಗೆಲ್ಲ ಏನು ಹೇಳಕ್ ಇಷ್ಟಪಡ್ತೀರಾ ನೀವು?
ಹಾಂ ಹ್ಞೂ ದೇವರು ಒಂದು ಮನ್ಸನ್ನು ಮಾಡೋ ದೃಷ್ಟಿ ಮಾಡಿ ಬಿಟ್ಟಿದ ಮೇಲೆ ಪ್ರತಿ ಒಂದು ಮನ್ಸನಿಗೂ ಒಂದು ಕಣ್ಣಿಲ್ದವನಿಗಾಗಲಿ, ಒಂದು ಕಾಲಿಲ್ದವನಿಗಾಗಲಿ, ಒಂದು ಕೈ ಇಲ್ದವನಿಗಾಗಲಿ, ಪ್ರತಿ ಒಬ್ಬ ಮನ್ಸನಿಗೂ ಅವ್ನು ದುಡಿಯೋ ಶಕ್ತಿ ಯಾವುದೇ ಚಾನ್ಸ್ಗೂ ದೇವ್ರು ಕೊಟ್ಟೇ ಕೊಟ್ಟಿರುತ್ತೆ. ಆ ಜನಗಳಿಗಾಗಿ ಯಾರು ಬೇಡ್ಕೊಂಡು ತಿನ್ನೋದು ಕೊಟ್ಟಿಲ್ಲ, ಎಲ್ಲ ದುಡ್ಕೊಂಡು ತಿನ್ನೋ ಶಕ್ತಿನೇ ಕೊಟ್ಟಿರೋದು ದೇವರು. ಅದನ್ನು ಕೆಲವು ಜನ ಉಪಯೋಗಿಸ್ಕೊಳ್ಳೋಕ್ಕಿಲ್ಲ. ಅವರು ಏನು ಮಾಡ್ತಾರಂದರೆ ಒಂದು ಕಣ್ಣಿಲ್ದಿದ್ನೇ ಅವ್ರು ಉದ್ಯೋಗ ಮಾಡ್ಕೊಬಿಡ್ತಾರೆ. ಆ ಉದ್ಯೋಗ ಮಾಡ್ಕೊಳಕ್ಕೆ ಹೋಗ್ಬಾರ್ದು, ಅದನ್ನೇ ಮಾಡ್ಕೊಂಡು ಜೀವನ ಮಾಡ್ಬಿಡೋಣ ಅಂತ ಮಾಡ್ಕೊಂಡು ಹೋಗ್ತಾರೆ. ಅದು ಜೀವನ ಅಲ್ಲ ಅದು. ನಾವು ದುಡ್ಕೊಂಡು ತಿಂದು ಏನಾದ್ರು ಒಂದು ಸಾಧನೆ ಮಾಡಿ ಮಾಡ್ಕೊಂಡು ಹೋದ್ರೆ ಅದು ಒಳ್ಳೆಯದು. ಭಿಕ್ಷೆ ಬೇಡ್ಕೊಂಡು ತಿನ್ನೋದು ಅದು ಕೆಟ್ಟ ಉದ್ದೇಶ ಅಂತ ನಾನು ತಿಳ್ಕೊತೀನಿ. ಮಾಡೋಕೆ ಹೋಗ್ಬಾರ್ದು ಯಾರು.
ಕಾಲಿಲ್ಲದೆ ಹೋದ್ರೂ ದುಡಿಯೋಕೆ ಶಕ್ತಿ ಇದೆ ಅಂತ ತೋರಿಸ್ಕೊಟ್ಟಿರೋರು ನಮ್ಮ ಮಾದೇವಣ್ಣ ಅಂತವರು. ಮಾದೇವಣ್ಣ, ನಿಮಗೆ ತುಂಬ ಹೃದಯ ಧನ್ಯವಾದಗಳು. ನಮಗೋಸ್ಕರ ನಿಮ್ಮ ಸಮಯನ ಕೊಟ್ಟು ನಿಮ್ಮ ಎಲ್ಲ ಕಥೆನೂ ಹೇಳಿದ್ದೀರಾ. ನಿಮಗೆ ಇನ್ಸ್ಪೈರ್ ಆಗಿದೆ ಒಂದಷ್ಟು ಜನ ನೋಡಿ.
ಇಲ್ಲ, ನನಗೆ ಈಗ ನೀವು ಮಾಡೋದ್ರಿಂದ ಏನು ಒಳ್ಳೆಯದು ಅಂತಂದರೆ, ನಾಲ್ಕು ಜನ ನೋಡ್ಬೇಕು ಇದನ್ನು. ನಾಲ್ಕು ಜನ ನೋಡಿ, ಓ ಇಂಥವ್ರು ಹಿಂಗೆ ಮಾಡವ್ರೆ, ಹಿಂಗೆ ಮಟ್ಟವ್ರೆ, ನಾವು ಮಾಡ್ಬೋದಲ್ಲ ಅನ್ನೋದು ನಾಲ್ಕು ಜನ ಗೊತ್ತಾಗಬೇಕಂತ ಗೊತ್ತಾಗಬೇಕಂತ ನನಗೂ ಉದ್ದೇಶ ಇತ್ತು. ನೀವು ಮಾಡಿದ್ದು ಒಳ್ಳೇದಾಯಿತು. ನಾಲ್ಕು ಜನ ನೋಡಲಿ, ನಾಲ್ಕು ಜನ ನೋಡಿ ಅವರು ಸ್ವಲ್ಪ ಈ ಥರ ಒಳ್ಳೆಯದಾಗಿ ಹೋಗ್ಬೇಕು ಅನ್ನೋದೊಂದು ನಮ್ಮದು ಜೀವನ ಅಷ್ಟೇ. ನಮ್ಮ ಜೀವನ ಇದು ಒಂದೇ ಇರೋದು. ಈಗ ಇವತ್ತು ಹೋಗಿ ಪುನಃ ನಾಳೆ ಕೊಡ್ತೀನಿ ಅಂದರೆ ಏನಾದ್ರು ಒಂದು ಮಾಡ್ಬೋದು. ಜೀವನ ಒಂದೇ. ಈ ಜೀವನದಲ್ಲಿ ನಾವು ಒಳ್ಳೇದು ಮಾಡ್ತೀವಲ್ಲ, ಅದೇ ಮೇನ್ ನಮ್ಗೆ ಬರೋದು ನಮಗೆ. ಹ್ಞೂ ಒಳ್ಳೇದು ಮಾಡೋದೊಂದು ಬೇಗ ಬರ್ತದೆ.
ನಿಜ, ಈ ಮಾತಿಗೆ ಬೇರೆ ಏನು ಹೇಳಕ್ಕೆ ಸಾಧ್ಯ ಇಲ್ಲ. ಅವ್ರು ಹೇಳಿದ್ರೇ ಅದಕ್ಕೊಂದು ತೂಕ ಅಂತ ಹೇಳ್ಬೋದು. ಮನುಷ್ಯನ ಜೀವನ ಒಂದೇ, ಅದ್ರಲ್ಲಿ ನಾವು ಹೇಗೆ ಬದುಕಬೇಕು ಅಂದ್ಕೊಂಡಿದ್ದೀವೋ ಹಾಗೇ ಬದುಕಬೇಕು ಅಂತ ತೋರಿಸ್ಕೊಟ್ಟಿರೋರು ನಮ್ಮ ಮಾದೇವಣ್ಣ ಅವರು. ಅವ್ರಿಗೆ ಎಲ್ಲರೂ ಕೂಡ ಧನ್ಯವಾದನ ಹೇಳೋಣ. ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಶೇಷ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ದಯವಿಟ್ಟು ನಮ್ಮ ಕಥಾಹಂದರ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಕೂಡ. ಧನ್ಯವಾದಗಳು.